ವೀಕ್ಷಕರೇ, ಬಿಚ್ಚು ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮೊಟ್ಟಿಗಿರುವ ಅತಿಥಿ ವಿಧಾನ ಪರಿಷತ್ ಸದಸ್ಯ ಶ್ರೀ ಎಸ್ ಎಲ್ ಭೋಜೇಗೌಡರು. ನಮ್ಮ ಚಾನೆಲ್ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. Welcome to you sir.
Thank you.
So ನೇರವಾಗಿ ಬಿಚ್ಚು ಮಾತು ಅಂತ ಹೇಳಿದ ತಕ್ಷಣನೇ ನೇರವಾಗಿ ಮಾತಾಡಬೇಕು, ಒಳಗೊಂದು ಹೊರಗೊಂದಿರದೆ ಬಿಚ್ಚು ಮಾತು ಅನ್ನುವಂಥದ್ದೇ ಈ ಕಾರ್ಯಕ್ರಮದ ಟೈಟಲ್ ಇರುವ ಹಾಗೆ ನಾವು ನಮ್ಮ ಶ್ರೀ ಭೋಜೇಗೌಡರ ಹತ್ರ ಕೇಳ್ತೀವಿ, ಅವರು ಸಹ ಅದಕ್ಕೆ ರಿಪ್ಲೈ ಕೊಡ್ತಾರೆ ಅನ್ನುವಂತಹ ಭರವಸೆಯಲ್ಲಿ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ಕಳೆದ ಚುನಾವಣೆಯಲ್ಲಿ ನೀವು JDS ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ನಿಂತು ಜಯಬೇರಿಯನ್ನು ಬಾರಿಸಿದ್ದೀರಿ. ಈ ವರ್ಷ JDS BJP ಮೈತ್ರಿ ಅಭ್ಯರ್ಥಿಯಾಗಿ ಈ ಒಂದು ಚುನಾವಣಾ ಕಣದಲ್ಲಿ ನಿಂತಿದ್ದೀರಿ. ಸೊ ಇಲ್ಲಿ ನಿಮಗೆ ವೈಯಕ್ತಿಕ ವರ್ಚಸ್ಸು ನಿಮ್ಮನ್ನ ಒಂದು ಚುನಾವಣೆಯಲ್ಲಿ ನಿಂತು ವಿನ್ ಆಗಲಿಕ್ಕೆ ಒಂದು ಪ್ರೇರಣೆ ಕೊಡುತ್ತಾ, ಅಥವಾ ಪಕ್ಷದ ಮುಖಾಂತರ ನನ್ನನ್ನು ಓಕೆ ಆಯ್ಕೆ ಮಾಡಿದ್ದಾರೆ, ನಾನು ವಿನ್ ಆಗಬಹುದು ಅನ್ನುವಂತಹ ಒಂದು ವಿಷಯ ನಿಮ್ಮಲ್ಲಿ ಇದೆಯಾ?
ನೋಡಿ, ಕಳೆದ ಬಾರಿ ಚುನಾವಣೆಯಲ್ಲಿ 3 ಜನ ಅಭ್ಯರ್ಥಿಗಳಿದ್ದು ನಾವು.
Okay,
JDS ಇತ್ತು, ಕಾಂಗ್ರೆಸ್ ಇತ್ತು. ಈಗಿನ ಏನು ಕಾಂಗ್ರೆಸ್ಸಿನ ಅಭ್ಯರ್ಥಿ ಅವರೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದರು.
correct.
Ganesh ಕಾರ್ಣಿಕರವರು BJP ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು.
Okay
ಈ ಬಾರಿ BJP ಅಭ್ಯರ್ಥಿ ಇಲ್ಲ, ಮೈತ್ರಿ ಅಭ್ಯರ್ಥಿಯಾಗಿ BJP ಮತ್ತು JDSನ ಮೈತ್ರಿ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೇನೆ.
okay
Congress ಕಳೆದ ಬಾರಿ 3ನೇ ಜಾಗದಲ್ಲಿ ದಯನೀಯ ಪರಿಸ್ಥಿತಿಯಲ್ಲಿ ಇತ್ತು. ಕಳೆದ ಬಾರಿ BJPಗೂ ನನಗೂ ಸರಿಸಮಾನವಾಗಿ ಹೋರಾಟ ಆಯಿತು.
okay.
ಇವತ್ತು BJP JDS ಒಗ್ಗೂಡಿರೋದ್ರಿಂದ ನನಗೆ ನನ್ನ ಗೆಲುವಿಗೆ ತುಂಬ ಸಹಕಾರಿಯಾಗಿದೆ.
ಹಾಗಾದರೆ ನಿಮ್ಮ ಅಭಿಪ್ರಾಯ ನಿಮಗೆ ಯಾರೇ ಒಂದು ಅಭ್ಯರ್ಥಿ ಟಕ್ಕರ್ ಕೊಡುವ ಮಟ್ಟಿನಲ್ಲಿ ಇಲ್ಲ ಅಂತ ಹೇಳುವಂಥದ್ದು.
ನಾನು ನೋಡಿ ಯಾವತ್ತೂ ಆ ಮಾತು ಎಲ್ಲೂ ಕೂಡ ಹೇಳೋದಿಲ್ಲ. ಒಂದು ಹುಲ್ಲು ಕಡ್ಡಿನೂ ಕೂಡ ಪವರ್ಫುಲ್ ಅಂತಲೇ ಹೇಳೋದು ನಾನು.
ಓಕೆ ಓಕೆ, ಗುಡ್,
ಯಾವ ಅಭ್ಯರ್ಥಿಯನ್ನು ನಾನು ನೆಗ್ಲೆಕ್ಟ್ ಮಾಡಿ ನೆಗ್ಲಿಜಿಬಲ್ ಅಲ್ಲ, ಆ ಅಭ್ಯರ್ಥಿ ಸ್ಟ್ರಾಂಗ್ ಇಲ್ಲ ಅಂತಲೇ ಎಲ್ಲ ನನ್ನ ಎದುರಾಳಿಗಳು ಸ್ಟ್ರಾಂಗ್ ಅಂತಲೇ ಹೇಳೋದು ನಾನು.
ಕರೆಕ್ಟ್
ಸ್ಟ್ರಾಂಗ್ ಅಂತಲೇ ತಿಳಿದು ಚುನಾವಣೆ ನಡೆಸೋದು.
ಕರೆಕ್ಟ್. ಆ ಒಂದು ಸ್ಪಿರಿಟ್ ಇದ್ದಾಗಲೇ
ನಾನು ಯಾವುದೇ ನೆಗ್ಲಿಜೆನ್ಸಿ ಅದೆಲ್ಲ ನನ್ನ ಜೀವಮಾನದಲ್ಲಿ ಇಲ್ಲ.
ಕರೆಕ್ಟ್
ಚುನಾವಣೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಮ್ಮ ಶಿಕ್ಷಕರನ್ನ ಮನವೊಲಿಸಬೇಕು, ಅವರಿಗೆ ಇದುವರೆಗೂ 6 ವರ್ಷ ಸತತವಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರಿಗೆ ವಿಶೇಷವಾಗಿ 10 ಹಲವಾರು ಸಮಸ್ಯೆಗಳಿಗೆ ನಾನು ಸ್ಪಂದನೆ ಮಾಡಿದ್ದೇನೆ.
ಕರೆಕ್ಟ್ ಕರೆಕ್ಟ್. ಅದೇ ವಿಷಯಕ್ಕೆ ಬರೋಣ ಅಂತ ಇದ್ದೆ.
ಆ ಪ್ರೀತಿ ವಿಶ್ವಾಸ ಅವ್ರ ಹತ್ರ ಇದೆ. ಹಾಗಾಗಿ ನನ್ನ ಗೆಲುವಿಗೆ ಅದು ತುಂಬ BJP ಒಟ್ಟಿಗೆ ಸೇರಿದ್ದು, ಪ್ಲಸ್ ಶಿಕ್ಷಕರು ನನ್ನ ಬಗ್ಗೆ ತುಂಬ ಅಭಿಪ್ರಾಯ ಮತ್ತು ಉತ್ತಮವಾದ ಒಂದು ಅಭಿಪ್ರಾಯವನ್ನು ಇಟ್ಕೊಂಡಿರೋದ್ರಿಂದ ನನ್ನ ಗೆಲುವಿಗೆ ಎಲ್ಲೂ ತೊಂದರೆ ಆಗಲ್ಲ ಅಂತ ನಾನು ಒಂದು ವಿಶ್ವಾಸದಿಂದ ಇದ್ದೇನೆ.
ಓಕೆ, ಅದೇ ಈ ಕಳೆದ ಬಾರಿ ಒಂದು ನಿಮ್ಮ ಅವಧಿಯಲ್ಲಿ ಯಾವ ಯಾವ ಸಾಧನೆಗಳನ್ನು ಮುಂದಿಟ್ಟುಕೊಂಡು ನೀವು ಶಿಕ್ಷಕರಲ್ಲಿ ಈ ಬಾರಿ ಪುನರಾಯ್ಕೆ ಮಾಡಿ ಅನ್ನುವಂತಹ ಒಂದು ಭಿನ್ನಹ ಇದೆ. ಅಂದರೆ ನಿಮ್ಮ ಯಾವ ರೀತಿಯ ಒಂದು ಸಾಧನೆಗಳನ್ನು ಅವರ ಮುಂದೆ ಇಟ್ಟಿದ್ದೀರಿ? ನೀವು ಈಗಾಗಲೇ ಹೇಳಿದಿರಿ ಯಾವ ರೀತಿಯ ಒಂದು ಅವರಿಗೆ ಸಮಸ್ಯೆಗಳಿಗೆ.
ನೋಡಿ, ಶಿಕ್ಷಕ ಕ್ಷೇತ್ರದಲ್ಲಿ ಭಾಳಷ್ಟು ಸಮಸ್ಯೆಗಳಿದೆ. ವರ್ಗಾವಣೆ ನೀತಿಯಿಂದ ಹಿಡಿದು ನಂತರ ಅವರಿಗೆ ಪ್ರಮೋಷನ್ಗಳು, ಹೈಸ್ಕೂಲ್ ಟೀಚರಿಂದ ಹೆಡ್ ಮಾಸ್ಟರ್ ಪ್ರಮೋಷನ್ನು, ಈಗ ಇನ್ನೊಂದು ಹೈಸ್ಕೂಲ್ ಟೀಚರಿಂದ ನೇರವಾಗಿ ಜೂನಿಯರ್ ಕಾಲೇಜಿನ ಪ್ರಿನ್ಸಿಪಾಲ್ರಾಗ್ತಕ್ಕಂಥದ್ದು ಇದು ಡ್ಯೂ ಇದೆ.
ಹ್ಮ್ Correct. Okay. ಹ್ಞೂ.
ಈ ಹೆಡ್ ಮಾಸ್ಟ್ರಾಗಿ ಅನೇಕ ಜನ 3-4 ಬಾರಿ ಅದನ್ನು ಕೌನ್ಸಿಲಿಂಗ್ ಮಾಡಿ ಹೆಡ್ ಮಾಸ್ಟರ್ ಪ್ರಮೋಷನ್ ಕೊಡಿಸಿದ್ದೇವೆ ಕಾಲ ಕಾಲಕ್ಕೆ.
ಕರೆಕ್ಟ್. ಓಕೆ. ಹ್ಞೂ.
ಜೊತೆಯಲ್ಲಿ ಅವರಿಗೆ ಬೇಕಾಗಿರ್ತಂಥ ಎಕ್ಸ್ಗ್ರೇಷಿಯಾ ಇದನ್ನೆಲ್ಲ ಕೂಡ ಹೋರಾಟ ಮಾಡೇ ಕೊಡಿಸಿರ್ತಕ್ಕಂಥದ್ದು.
ಹೌದು. ಓಕೆ.
ಹಣಕಾಸು ಇಲಾಖೆಯಲ್ಲಿ ಡೈಲಿ ಗುದ್ದಾಟ. ಇದನ್ನು ಶಿಕ್ಷಕರ ಸಮಸ್ಯೆಗಳಿಗೆ ಅವರಿಗೆ ನಿಜವಾಗಿಯೂ ಕಾನೂನುಬದ್ಧವಾಗಿ ಬರಬೇಕಾಗಿರ್ತಕ್ಕಂಥ ಭತ್ಯೆಗಳನ್ನು ಕೊಡಿಸೋ ವಿಚಾರದಲ್ಲಿ, ಟ್ರಾನ್ಸ್ಫರ್ ವಿಚಾರದಲ್ಲಿ, ಟ್ರಾನ್ಸ್ಫರ್ನಲ್ಲಿ ಬೇರೆ ಬೇರೆ ವಿಶ್ಲೇಷಣೆಯನ್ನು ಮಾಡಿ ಅಲ್ಲಿ ರೂಪುರೇಷೆಗಳನ್ನು ತಯಾರು ಮಾಡುವಲ್ಲಿ ಹೀಗೇ ಇರಬೇಕು, ಅದು ಶಿಕ್ಷಣ ಸ್ನೇಹಿಯಾಗಿರಬೇಕು ಅನ್ನೋ ವಿಚಾರದಲ್ಲಿ ನನ್ನನ್ನು ಒಳಗೊಂಡು ಯಾರ್ಯಾರು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದರು, ಏನು MLCಗಳಿದ್ದರು, ಮತ್ತು ಗ್ಯಾಜೆಟಲ್ಲಿ MLCಗಳಿದ್ದರು, ಎಲ್ಲ ಒಗ್ಗಟ್ಟಿನಿಂದ ಪಕ್ಷಾತೀತವಾಗಿ ನಾವು ಕೆಲಸ ಮಾಡಿದ್ವಿ.
ಓಕೆ.
ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ಅವಕಾಶ ಆಗಿದೆ.
ಓಕೆ.
ಇನ್ನು ಕೆಲವು ಸಮಸ್ಯೆಗಳು ಇನ್ನೂ ಉಳಿದಿದ್ದಾವೆ ಇವತ್ತು. ಈಗ ಉದಾಹರಣೆಗೆ ನೋಡಿ, ಏಡೆಡ್ ಸಂಸ್ಥೆ, ಅನ್ಏಡೆಡ್ ಸಂಸ್ಥೆ ಮತ್ತು ಅನುದಾನ ರಹಿತ ಪ್ಲಸ್ ಸರ್ಕಾರ ಶಾಲೆಗಳಿದ್ದಾವೆ.
ಕರೆಕ್ಟ್. ಅನುದಾನಿತ, ಅನುದಾನ ರಹಿತ. ಹ್ಞೂ. ಹೌದು, ಅದೊಂದು ಗೊಂದಲಗಳಿದ್ದಾವೆ.
ಈ ಸುಪ್ರೀಂ ಕೋರ್ಟ್ನ ಆದೇಶ ಮಾನ್ಯತೆ ನವೀಕರಣದಲ್ಲಿ ಮತ್ತು ಬಿಲ್ಡಿಂಗ್ ಕ್ಲಿಯರ್ಸ್ನಲ್ಲಿ ಭಾಳ ತಾರತಮ್ಯ ಮಾಡಿದ್ದಾರೆ.
ಹೌದು. ಹೌದು.
ಈಗ ಉಡುಪಿ, ಮಂಗಳೂರು ಇಲ್ಲೆಲ್ಲ ಹೈಯೆಸ್ಟು ಅನುದಾನ ರಹಿತ ಸಂಸ್ಥೆಗಳಿದ್ದಾವೆ. ಈ ಸಂಸ್ಥೆಗಳಲ್ಲಿ ಆ ಸಂಸ್ಥೆಯನ್ನು ನಡೆಸೋರು ಮಾನಸಿಕವಾಗಿ ಅವರಿಗೆಲ್ಲ ಯಾವುದೇ ಒತ್ತಡ ಇರಬಾರ್ದಲ್ಲ.
ಹೌದು ಹೌದು ಹೌದು.
ಸುಪ್ರೀಂ ಕೋರ್ಟ್ನ ಆದೇಶವನ್ನು ಮಾನದಂಡವಾಗಿಟ್ಕೊಂಡು ಸರ್ಕಾರಿ ಶಾಲೆಗಳು ಹೇಗಿರಬೇಕು ಅನ್ನೋ ವಿಚಾರವನ್ನು ನೀವು ಮೊದಲು ಸರ್ಕಾರ ಅರಿಬೇಕಾಗ್ತದೆ.
ಹೌದು ಹೌದು.
ನಾನೊಬ್ಬ ಕಮಿಟಿಯಲ್ಲಿದ್ದೆ.
ಹೌದು.
ಆ ಮಾನ್ಯತೆ ನವೀಕರಣನ ಯಾವ ರೀತಿ ಮಾಡಬೇಕು, ಆ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಯಾವ ರೀತಿ ತಯಾರು ಮಾಡಬೇಕು ಅಂತ ಸಂಕನೂರು ಸಾಹೇಬರು ಅವರು ಅಧ್ಯಕ್ಷರಿದ್ದರು, ನಾನೊಬ್ಬ ಮೆಂಬರ್ ಇದ್ದೆ, ನನ್ನಂಥ 5-6 ಜನ ಮೆಂಬರ್ ಇದ್ದು ನಾವೆಲ್ಲ ಸೇರಿ ಒಂದು ರೂಪುರೇಷೆ ತಯಾರು ಮಾಡಿ ಈ ರೀತಿ ಮಾಡಿದರೆ ಪ್ರೈವೇಟ್ ಸ್ಕೂಲ್ಗಳಿಗೆ, ಅದರಲ್ಲೂ ವಿಶೇಷವಾಗಿ ಅನುದಾನ ರಹಿತ ಏಡೆಡ್ ಶಾಲೆಗಳಿಗೆ ಅನುಕೂಲ ಆಗ್ತದೆ.
ಹಾಂ. ಹಾಂ. Correct correct. ಹ್ಞೂ. ಹ್ಞೂ.
ಮತ್ತು ಎಲ್ಲೂ ಕೂಡ ವ್ಯತಿರಿಕ್ತವಾದಂಥ ಪರಿಣಾಮ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಸಿಕ್ಕದಿಲ್ಲ ಅನ್ನೋದನ್ನು ಭಾಳ ನೀಟಾಗಿ ತಯಾರು ಮಾಡಿಕೊಟ್ಟಿದ್ದು.
Good good.
ಇವತ್ತರೆಗೂ ಸರ್ಕಾರ ಅದನ್ನು ಕೆಳಗಾಕಿ ಕೂತಿದೆ, ಇವತ್ತರೆಗೂ ಆಚೆ ಬಿಡಲಿಲ್ಲ.
Correct correct. Correct.
ಆದರೆ ಆ ಗೊಂದಲವನ್ನು ನಿವಾರಣೆ ಮಾಡುವಲ್ಲಿ ಇನ್ನೂ ಕೂಡ ಸರ್ಕಾರ ಎಡವಿದೆ.
Correct.
ಆ ವಿಚಾರದಲ್ಲಿ ನಾವು ಫೈಟ್ ಮಾಡಿದ್ದು. ಅದು ಮಾನ್ಯತೆ ನವೀಕರಣ ಅಂದರೆ 10 ವರ್ಷಕ್ಕೊಂದ್ಸರಿ ಕೊಡಿ.
ಹೌದು ಹೌದು.
ಬಿಲ್ಡಿಂಗ್ ಕ್ಲಿಯರೆನ್ಸ್ ಯಾಕ್ರಿ ಪ್ರತಿ ವರ್ಷ 2 ವರ್ಷಕ್ಕೊಂದ್ಸರಿ ಬರಬೇಕು? ಏನು ಬಿಲ್ಡಿಂಗ್ ಬಿದ್ದೋಗ್ಬಿಡುತ್ತಾ?
ಹೌದು ಹೌದು ಹೌದು.
ಒಂದು ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಮಿನಿಮಮ್ 25 ಇಯರ್ಸ್ ಕಾಯಬೇಕು.
ಅದು ಕರೆಕ್ಟ್.
ಕಾಯುವಷ್ಟು ಅದನ್ನು ಮತ್ತು 25 ವರ್ಷ ಆದಮೇಲೆ ಒಬ್ಬ PW engineer ಬಂದು ಅದು ಶಿಥಿಲವಾಗಿದೆಯಾ, ಕರೆಕ್ಟ್ ಇದೆಯಾ ಎಲ್ಲ ನೋಡಲಿ.
ಕರೆಕ್ಟ್.
ಮಕ್ಕಳ safety not only those who are studying in aided and unaided ಶಾಲೆಗಳಲ್ಲಿ ಕಲಿಯೋ ಮಕ್ಕಳು ಅದಲ್ಲ, ಗೌರ್ಮೆಂಟ್ ಶಾಲೆಯಲ್ಲಿ ಕಲಿಯೋ ಮಕ್ಕಳು ನಮ್ಮ ಮಕ್ಕಳೇ, ಅವ್ರ ಸೇಫ್ಟಿನೂ ಭಾಳ ಮುಖ್ಯ.
ಹೌದು
ಆದ್ದರಿಂದ ಗೌರ್ಮೆಂಟ್ ಶಾಲೆಗಳನ್ನು ನೀವು ರೋಲ್ ಮಾಡಲಾಗಿ ಮಾಡಿ ಅದನ್ನು ತೋರಿಸಿ. ಆ ರೀತಿ ಪ್ರೈವೇಟ್ ಶಾಲೆಗಳಿರ್ತವೆ, ಸುಮ್ಮನೆ ಕಿರುಕುಳ ಕೊಡಬಾರ್ದು.
ಹೌದು
ಇವತ್ತು ಶಾಲೆಗಳು ನಡೆಸೋದು ತುಂಬ ಕಷ್ಟ ಆಗಿದೆ. ಅದರ ಜೊತೆಗೆ ಮೆಟ್ರೋಪಾಲಿಟನ್ ಸಿಟಿನಲ್ಲಿ ಬೆಂಗಳೂರಿನಲ್ಲಂಥ ಒಂದು ನಗರಗಳಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಶಾಲೆಗಳನ್ನು ನಮ್ಮ ಹಳ್ಳಿಯಲ್ಲಿ ಎಲ್ಲೋ ಇರ್ತಕ್ಕಂಥ ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ಇರ್ತಕ್ಕಂಥ ಶಾಲೆಗಳಿಗೆ ಕಂಪೇರ್ ಮಾಡಬೇಡಿ.
ಹೌದು.
ಅಲ್ಲಿ ಫೀಸ್ ಎಕ್ಸಾರ್ಬಿಟೆಂಟ್ ಇದೆ, ಅಲ್ಲಿ ಓದ್ತಕ್ಕಂಥ ಐಷಾರಾಮಿ ಮಕ್ಕಳು ಅಲ್ಲಿ ಓದ್ತಾರೆ ಅನ್ನೋ ವಿಚಾರ ಒಂದೇ ಮಾನದಂಡವಾಗಿ ಇಟ್ಕೊಂಡು ಎಲ್ಲ ಅನ್ಏಡೆಡ್ ಸಂಸ್ಥೆಗಳನ್ನ ಒಂದೇ ತಕಡಿಯಲ್ಲಿ ಹಾಕಬೇಡಿ ಅಂತ ಹೇಳಿದ್ದೀವಿ ನಾವು.
ಅದಾಗಲೇ ಈಗ ಬಹಳಷ್ಟು ನಮ್ಮ ಒಂದು ಕೆಲವು ಫಿಲ್ಮ್ ಆ್ಯಕ್ಟರ್ಸ್ ಆಗಿರ್ಬೋದು, ಕೆಲವು ರಾಜಕಾರಣಿಗಳಾಗಿರ್ಬೋದು, ಅಂದರೆ ಎಲ್ಲವನ್ನ ನಾವು ಗೌರ್ಮೆಂಟಿಗೆ ವಹಿಸ್ಕೊಡೋಕ್ಕಾಗಲ್ಲ ಅಥವಾ ಅವ್ರನ್ನೇ ತಪ್ಪು ಅಂತ ಹಿಡಿಯೋಕ್ಕಾಗಲ್ಲ. ಕೆಲವು ಸ್ಕೂಲ್ಗಳನ್ನು ದತ್ತು ತಗೊಂಡು ನಾವು ಪ್ರೈವೇಟ್ ಸ್ಕೂಲ್ಗಿಂತ ಚೆಂದ ಮಾಡಿ ತೋರಿಸ್ತೀವಿ, ತೋರಿಸಿದ್ದು ಸಹ ಹಲವು ಶಾಲೆಗಳನ್ನು ನಾವು ನೋಡಿದ್ದೀವಿ. ಆ ನಿಟ್ಟಿನಲ್ಲಿ ನೀವು ಅಭಿಪ್ರಾಯವೇನು ಅಂದರೆ?
ಆಯ್ತು ನೋಡಿ, ಒಂದು ನಿಮಿಷ. ಬಂಟ್ವಾಳದಲ್ಲಿ ಒಂದು ಶಾಲೆ, ಯಾವುದು ನಮ್ಮ ಎಂಥ ಇದರದ್ದು ಕನ್ನಡ ಶಾಲೆ.
ಹೌದು,
ಆ ಕನ್ನಡ ಶಾಲೆನ ಇಂಪ್ರೂವ್ ಮಾಡಿದ್ದಾರೆ.
ಹಾಂ,
ಅವ್ರು ಯಾರು ಮಾಡಿರೋದು? ಪ್ರೈವೇಟ್ನವರು ತಗೊಂಡು, ಆ ಊರಿನವರು ದತ್ತು ತಗೊಂಡು ಇವತ್ತು ಒಳ್ಳೆ ಅವರು CBSE ಲೆಕ್ಕಕ್ಕೆ ಆ ಸ್ಕೂಲ್ನ ಮಾಡಿದ್ದಾರೆ ಕನ್ನಡ ಶಾಲೆ.
ಹೌದು, ಕರೆಕ್ಟ್ ಕರೆಕ್ಟ್. ಆ ಲೆವೆಲಿಗೆ ಅದನ್ನು ಇಂಪ್ರೂವ್ ಮಾಡಿ.
ಇವತ್ತು ಕನ್ನಡ ಶಾಲೆಗಳನ್ನ ಮುಚ್ತಾಯಿದ್ರಿ, ಮಾತಾಡ್ತಾರೆ ಬಾಯಿ ಮಾತಾಡಿ ನಿಮ್ಮ ಬಜೆಟ್ ಪುಸ್ತಕದಲ್ಲಿ ಹಾಕ್ತಾರೆ, ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷ ಆಗ್ತದೆ, ಕನ್ನಡವೇ ಕನ್ನಡವೇ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದು ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂದ್ರೆ ಆಗ್ಬಿಡ್ತಾ?
ಹೌದು. ಅದು ಕೇವಲ ಒಂದು ದಿನಕ್ಕೆ, ಕನ್ನಡ ರಾಜ್ಯೋತ್ಸವ ದಿನಕ್ಕೆ ಮಾತ್ರ ಸೀಮಿತ ಅಂತ ಅನ್ನುವಷ್ಟು. ಕರೆಕ್ಟ್. ಆದರೆ ಪ್ರಾಕ್ಟಿಕಲಿ ಥಿಂಕ್ ಮಾಡಿದರೆ
ಆದರೆ ಕನ್ನಡ ಶಾಲೆಗಳ ಕನ್ನಡ ಆಡಳಿತ ಭಾಷೆ ಆಗಬೇಕು ಅಂತ ಊರೆಲ್ಲ ಬಡ್ಕೊಂತೀರಿ.
ಬಟ್
ಕನ್ನಡ ಆಡಳಿತ ಭಾಷೆ ಆಗ್ಬೇಕಾದ್ರೆ ಸರಿಯಾದ ರೀತಿ ಪ್ರೈಮರಿ ಸ್ಕೂಲ್ ಕನ್ನಡ ಆಗಬೇಕಲ್ಲ, ಕನ್ನಡ ಕಲಿಬೇಕಲ್ಲ.
ಕಾರ್ಯರೂಪಕ್ಕೆ ಬರ್ತಾ ಇಲ್ವಲ್ಲ. ಅದೇ ಕಾರ್ಯರೂಪಕ್ಕೆ ತರುವಲ್ಲಿ ಯಾರು ಪ್ರಮುಖ ಪಾತ್ರವನ್ನು ವಹಿಸಬೇಕು?
ಸರ್ಕಾರ ಫೇಲ್ಡ್. ಸರ್ಕಾರಿ ಶಾಲೆಗಳಿಗೆ ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಕೊಡುವಲ್ಲಿ ಉತ್ತಮವಾದ ಶೌಚಾಲಯವನ್ನು ಕೊಡಿ, ಮತ್ತು ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಲ್ಲಿ ಫುಲ್ ಫ್ಲೆಡ್ಜ್ಡ್ ಟೀಚರ್ಸ್ ಕೊಡಿ, ಎಲ್ಲ ಸಬ್ಜೆಕ್ಟಿನ ಟೀಚರ್ಸ್ ಕೊಡಿ, ಮತ್ತು ಉತ್ತಮ ಶೌಚಾಲಯ ಪ್ಲಸ್ ಕುಡಿಯೋ ನೀರಿನ ವ್ಯವಸ್ಥೆ, ಇನ್ಫ್ರಾಸ್ಟ್ರಕ್ಚರ್ನ ಮಾಡಿ, ಉತ್ತಮವಾದ ಬಿಲ್ಡಿಂಗ್ ಮಾಡಿ. ಆಮೇಲೆ ನೀವು ಯಾವ ಪಠ್ಯಪುಸ್ತಕ ಒಳ್ಳೆ ಪಠ್ಯಪುಸ್ತಕ ತಯಾರು ಮಾಡ್ತಕ್ಕಂಥ ಶಿಕ್ಷಣ ತಜ್ಞರ ಮುಖಾಂತರ ಪಠ್ಯಪುಸ್ತಕ ಕೊಡಿ.
ಕರೆಕ್ಟ್.
ಆಗ ಉತ್ತಮವಾದ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಬರ್ತದೆ.
ಹೌದು ಹೌದು,
ಅದು ಬಿಟ್ಬಿಟ್ಟು ಇವ್ರ ಸಬ್ಜೆಕ್ಟ್ ಹಾಕು, ಅವ್ರು ಹಾಕಿದ ಸಬ್ಜೆಕ್ಟ್ ಕಿತ್ತಾಕು, ಈ ಸಬ್ಜೆಕ್ಟ್ ಹಾಕು, ಇದರಲ್ಲೇ ಕಾಲಹರಣ ಮಾಡಿ ರಾಜಕೀಯ ಮಾಡಿದಾರಲ್ಲ, ಇದನ್ನು ಅತ್ಯಂತ ಖಂಡನೀಯ ಕಠಿಣ ಶಬ್ದಗಳನ್ನ ನಾನು ಖಂಡನೆ ಮಾಡ್ತೀನಿ.
ಅದೇ ಅದೇ ಅದೇ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಪಠ್ಯಪುಸ್ತಕಗಳ ತಯಾರಿಕೆಯಲ್ಲಿ ಯಾವತ್ತೂ ಕೂಡ ರಾಜಕೀಯ ಹಸ್ತಕ್ಷೇಪ ಸಲ್ಲದು.
ರಾಜಕಾರಣ ಮಾಡಬಾರ್ದು. ಕರೆಕ್ಟ್, ಎಕ್ಸಾಕ್ಟ್ಲಿ.
ಪಠ್ಯಪುಸ್ತಕಗಳನ್ನು ತಯಾರು ಮಾಡ್ತಕ್ಕಂಥ ಶಿಕ್ಷಣ ತಜ್ಞರು ನಮ್ಮ ನಾಡಿನಲ್ಲಿ ಸಾವಿರಾರು ಜನ ಇದ್ದಾರೆ.
ಹೌದು.
ಅಂಥವರಿಂದ ಪಠ್ಯಪುಸ್ತಕ ನಮ್ಮ ಮಕ್ಕಳಿಗೆ ಯಾವ ರೀತಿ ಪಠ್ಯಪುಸ್ತಕ ಕೊಟ್ಟರೆ ಒಳ್ಳೆಯದಾಗ್ತದೆ, ಉತ್ತಮವಾದ ಪ್ರಜೆಗಳಾಗ್ತಾರೆ, ಉತ್ತಮವಾದ ಶಿಕ್ಷಣ ಸಿಗ್ತದೆ, ನಾಡು ನುಡಿಯ ರಕ್ಷಣೆ ಆಗ್ತದೆ ಅಂದರೆ ಅಂಥ ಶಿಕ್ಷಣ ತಜ್ಞರಿಂದ ಪಠ್ಯಪುಸ್ತಕ ತಯಾರು ಮಾಡಿ.
ಹ್ಮ್ ಹ್ಮ್ ಹೌದು, ಸರ್ಕಾರದ ಹಸ್ತಕ್ಷೇಪ ಆಗಬಾರ್ದು.
ಜೊತೆಗೆ ಪಠ್ಯಪುಸ್ತಕಗಳನ್ನ ಕೊಡೋದು ಯಾವತ್ತೂ ಕೊಡೋದಲ್ಲ, ಮೇ ಎಂಡ್ ಇವತ್ತು ನೋಡಿ ಜೂನಲ್ಲಿ ಶುರುವಾಗ್ತಾಯಿದೆ. ಆ ಜೂನಲ್ಲಿ ಶುರು ಆಯಿತು.
ಕರೆಕ್ಟ್, ಮೇ ತಿಂಗಳಲ್ಲೇ ಬರಬೇಕದು.
ಈ ಮೇ ಇದು ಈ ಮೇ ತಿಂಗಳಲ್ಲಿ ಅಕ್ಕೈರ್ನಲ್ಲಿ ಪಠ್ಯಪುಸ್ತಕ ಎಲ್ಲ ಶಾಲೆಗಳ ತಯಾರು ಹೋಗ್ಬೇಕು.
ಕರೆಕ್ಟ್, ಹೌದು
ದುಡ್ಡು ಕಟ್ಸ್ಕೊಂತೀರಿ, ಯಾವ ಶಾಲೆಗೆ ನೀವು ಬಿಟ್ಟಿದ್ದೀರಿ ದುಡ್ಡು ಕಟ್ಸ್ಕೊಳ್ಳೋದು? ಎಲ್ಲ ಶಾಲೆಗೆ ದುಡ್ಡು ಕಟ್ಸ್ಕೊಂತೀರಿ, ಅಡ್ವಾನ್ಸ್ ತಗೊಂತೀರಿ, ಅವನು ಯಾವನೋ ಒಬ್ಬನಿಗೆ ಕಾಂಟ್ರಾಕ್ಟ್ ಕೊಡ್ತೀರಿ, ಅವನು ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ತನಕ ಪುಸ್ತಕ ಕೊಡ್ತಲೇ ಇರ್ತಾರೆ.
ಹೌದು.
ಏನಾಗಬೇಕು ಮಕ್ಕಳ ಪರಿಸ್ಥಿತಿ?
ಇವನ್ ಅದರ ಕ್ವಾಲಿಟಿ ಸಹ ಕೆಲವೊಂದು ಸ್ಕೂಲ್ಗಳಲ್ಲಿ ಒಳ್ಳೇದಿರಲ್ಲ ಇವನ್.
ಏನಾಗಬೇಕು ಪಠ್ಯಪುಸ್ತಕ ಏನಾಗಬೇಕು? ಕಳೆದ ಬಾರಿ ಏನು ಮಾಡಿದರು? ಅದರೊಳಗಡೆ ಇದು ತೆಗೆದು ಇದರೊಳಗಡೆ ತೆಗೆದು ಆ ಪಠ್ಯಪುಸ್ತಕ ಗಲೀಜು ಆಗೋಯ್ತು, ಪೂರ್ತಿ ಏನೇನೋ ಆಗೋಯ್ತು ಬಿಡಿ.
ಹೌದು,
ಅದು ಇಂಥ ಗೊಂದಲಗಳಿಂದ ಮಕ್ಕಳನ್ನು ಮತ್ತು ಶಿಕ್ಷಕರನ್ನು ಗೊಂದಲಕ್ಕೆ ಈಡು ಮಾಡ್ತಕ್ಕಂಥ ಕೆಲಸ ಆಗಬಾರದು ಈ ವಿಚಾರದಲ್ಲಿ.
ಅದೇ ಈ ರೀತಿ ಗೊಂದಲಗಳು ಕೆಲವು ಪಠ್ಯದಿಂದ ಲೆಸನ್ಗಳನ್ನು ತೆಗೆಯುವಂಥದ್ದು, ಹಾಕುವಂಥದ್ದು, ಗೊಂದಲಕ್ಕೀಡು ಮಾಡುವಂಥದ್ದು. ಅದೇ ಇವೆಲ್ಲ ವಿಚಾರಗಳಲ್ಲಿ ನಿಮ್ಮ ದೃಢ ನಿರ್ಧಾರ, ನಿಲುವನ್ನು ನೀವು ನಿಮ್ಮ ಮುಂದಿನ
ಆದರೆ ನಾನು ಬೇಕಾ I am debated in so many times. ನಾನು ವಿಧಾನ ಪರಿಷತ್ತಲ್ಲಿ ಇವೆಲ್ಲ ಮಾತಾಡಿದ್ದೀನಿ.
ಬಟ್ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ನೀವು ಹೆಚ್ಚಿನ ಇನ್ನೂ ಒಂದು ಎಫರ್ಟನ್ನು ಹಾಕ್ತೀರಿ ನಿಮ್ಮ
ಖಂಡಿತ ನೋಡಿ, ನಾನು ಇವತ್ತು ಕೂಡ ಹೇಳ್ತೀನಿ, ಇಂಥ ಪಠ್ಯಪುಸ್ತಕಗಳ ವಿಚಾರದಲ್ಲಿ ರಾಜಕೀಯ ಹಸ್ತಕ್ಷೇಪ ಸಲ್ಲದು ಅನ್ನೋ ವಿಚಾರದಲ್ಲಿ ನಾನು ಯಾವತ್ತೂ ಇದ್ದೀನಿ, ಯಾವತ್ತೂ ಇದ್ದೀನಿ.
100%.
ಅದಾದರೆ ಮಾತ್ರ ನೋಡಿ, ಇವತ್ತು you are stepping into NEP.
ಹೌದು, correct Correct, again ಹಾಂ ಕರೆಕ್ಟ್, ವೆರಿ ಕನ್ಫ್ಯೂಷನ್.
What is the position NEP in Karnataka? ರಾಜಕೀಯ ಅದು NEP ಅದು ಸರಿ ಇಲ್ಲ ಅಂದರೆ ಇನ್ನೊಂದು NEP ಸರಿ ಆಗ್ತಕ್ಕಂಥ NEPಯನ್ನು ತಯಾರು ಮಾಡೇ ನೀವು.
ಹೌದು,
ನಾವು ಇದು ಸರಿ ಮಾಡಿದ್ದೀವಿ, ಇದು ಸರಿ ಮಾಡಿದ್ದೀವಿ ಅಂತ ಹೇಳಿ ನೀವು ಅದು ಇಲ್ಲ ಇದು ಇಲ್ಲ ರಾಜಕೀಯ ಮಾಡಿದರೆ ಏನು ಪ್ರಯೋಜನ ಇದೆ?
ಕರೆಕ್ಟ್. ಹೌದು, ಮಕ್ಕಳಿಗೆ ಟೀಚರ್ಸ್ಗೆ ಗೊಂದಲ ಮಾಡಿರುವಂಥದ್ದು.
ಈ ರೀತಿ ನೋಡಿ, ಶಿಕ್ಷಣ ಮತ್ತು ಆರೋಗ್ಯ ಉಳ್ಳವರ ಪಾಲಾಗಬಾರ್ದು.
ಹೌದು,
ಶಿಕ್ಷಣ ಮತ್ತು ಆರೋಗ್ಯ ಈ ನಾಡಿನ ಕಟ್ಟಕಡೆಯ ಮನುಷ್ಯನಿಗೂ ಕೂಡ ಈಕ್ವಾಲಿಟಿಯಲ್ಲಿ ಸಿಕ್ಕಬೇಕು.
ಸಿಗಬೇಕು.
ಅದು ನಮ್ಮ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು.
ಹೌದು,
ಆ ಕಾನ್ಸ್ಟಿಟ್ಯೂಷನ್ ರೈಟ್ನೇ ಕಿತ್ಕೊಂಡಿದ್ದೀರಿ ನೀವು.
ಕರೆಕ್ಟ್.
ಶ್ರೀಮಂತರ ಮಕ್ಕಳು ಯಾವ್ಯಾವ ಸ್ಕೂಲ ಒಳ್ಳೊಳ್ಳೆ ಸ್ಕೂಲಲ್ಲಿ ಹೋಗಿ ಓದ್ತಾರೆ, ಆದರೆ ಬಡವ್ರ ಮಕ್ಕಳು ಇವತ್ತು ನೋಡಿ, ಮೊರಾರ್ಜಿ ಶಾಲೆಯಲ್ಲಿ ಕಲಿತಂಥ ಹೆಣ್ಣುಮಗಳು 625ಕ್ಕೆ 625 ಅಂಕ ಕಲ್ತಾರೆ.
ಹೌದು ಹೌದು
ಅಂಥ ರೆಸಿಡೆನ್ಷಿಯಲ್ ಶಾಲೆಗಳು ಉತ್ತಮ ಮಾಡಿ, CBSE ಮಟ್ಟಕ್ಕೆ ತಗೊಂಬನ್ನಿ, ಒಳ್ಳೆ ಉತ್ತಮವಾದಂಥ ರೆಸಿಡೆನ್ಷಿಯಲ್ ಸ್ಕೂಲ್ನ ತಯಾರು ಮಾಡಿ.
ಹೌದು ಹೌದು. ಟೀಚರ್ಸನ್ನು, ಫ್ಯಾಕಲ್ಟಿ, ಮೂಲಸೌಕರ್ಯ.
ಆವಾಗ ಎಲ್ಲ ಬಡವ್ರ ಮಕ್ಕಳು ಹಳ್ಳಿ ಮಕ್ಕಳಲ್ಲಿ ಓದ್ತಾರೆ.
ಹೌದು,
ಹಳ್ಳಿ ಮಕ್ಕಳೇನು ಯಾವುದ್ರಲ್ಲೇನು ಕಮ್ಮಿ ಇಲ್ಲ, ಅವರು ಚಾಲೆಂಜ್ ಮಾಡ್ತಾರೆ. ಈಗ ನೋಡಿ, ಉಡುಪಿ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಹೆಂಗೆ ಬಂತು, ಮಂಗಳೂರು ಎರಡನೇ ಸ್ಥಾನಕ್ಕೆ ಹೆಂಗೆ ಬಂತು, ಶಿವಮೊಗ್ಗ ಮೂರನೇ ಸ್ಥಾನಕ್ಕೆ ಹೆಂಗೆ ಬಂತು, ನಾಲ್ಕನೇ ಸ್ಥಾನಕ್ಕೆ ನನ್ನ ನೈಋತ್ಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳು ಫಲಿತಾಂಶ ಉತ್ತಮವಾಗಿ 1 2 3 4 5 ಎಲ್ಲ ಬಂದಾಗಿತ್ತು.
ಹಾಂ, ಹೌದು,
ಅದೇ ಉಡುಪಿ ಲಾಸ್ಟ್ ಟೈಮ್ 25ನೇ ಸ್ಥಾನದಲ್ಲಿತ್ತು. ಲಾಸ್ಟ್ ಟೈಮ್ ಯಾವ ಚಿತ್ರದುರ್ಗನ ಯಾವುದೋ ಒಂದು 25ನೇ ಸ್ಥಾನದ 1ನೇ ಸ್ಥಾನದಲ್ಲಿ ಇದ್ದಿದ್ದು, ಈಗ ಯಾಕೆ 25ಕ್ಕೆ ಹೋಯಿತು? ಎಲ್ಲಿ ಅಧಿಕಾರಿಗಳು ಎಡವಿದ್ದಾರೆ, ಯಾರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ? ಆ 25ನೇ 1ನೇ ಸ್ಥಾನದಿಂದ 25ಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಎಂಥ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಟ್ಟಿದ್ದರು, ಯಾಕೆ ಹೀಗಾಯಿತು? ಅದನ್ನು ಪೂರಂಕುಶ ತನಿಖೆ ಮಾಡಿ ಆ ತಪ್ಪಿತಸ್ಥ ಅಧಿಕಾರಿಗಳಿಂದ ಕ್ರಮ ಮಾಡ್ಬೇಕು ಸರ್ಕಾರ.
ಈಗ ಮಾಡಬೇಕು ಇವಾಗ. ಆವಾಗಲೇ ನೋಡಿ, ವಿದ್ಯಾಕ್ಷೇತ್ರದಲ್ಲಿ ಇಂದು ಇಷ್ಟೊಂದು ರಾಜಕೀಯ ಬೆರೆಸ್ಬಿಟ್ರೆ ನೀವು ಆ ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳ ಭವಿಷ್ಯ ಏನು?
ಖಂಡಿತ.
ಉತ್ತಮವಾದ ಮಕ್ಕಳನ್ನ ತಯಾರು ಮಾಡಿ ಆಚೆ ಬಿಡಬೇಕಲ್ಲ ನೀವು.
ಹೌದು ಹೌದು
ನಾಡು ನುಡಿಯ ರಕ್ಷಣೆ ಆಗಬೇಕಲ್ಲ.
ಹೌದು.
ಹಾಂ, ಸುಮ್ಮನೆ ಆಯಿತು 1 1 2 3 4 ನನ್ನ ನೈಋತ್ಯ ಶಿಕ್ಷಕರ ಕ್ಷೇತ್ರ ಇವತ್ತು ತಗೊಂಡಂಥ ಕೊಟ್ಟಂಥ ಅಲ್ಲಿ ಉತ್ತಮವಾದ ಶಿಕ್ಷಣ ಕೊಟ್ಟಂಥ ಶಿಕ್ಷಕರಿಗೆ, ಆ ಪೋಷಕರ ಸ್ಪಂದನೆಗೆ, ಮಕ್ಕಳು ಅದು ಓದಿದಂಥ ಮಕ್ಕಳಿಗೆ ಇವತ್ತವರೆಗೆ ನಾವು ಅವ್ರಿಗೊಂದು ಉತ್ತೇಜನ ಕೊಡಬೇಕಲ್ಲ, ಒಳ್ಳೆಯ ಮಾತುಗಳನ್ನ ಆಡ್ಬೇಕಲ್ಲ.
ಹ್ಞೂ ಹೌದು, ಎಕ್ಸಾಕ್ಟ್.
ಸರ್ಕಾರ ಆಡಿದೆ ಬಿಟ್ಟಿದೆ ನಂಗೆ ಗೊತ್ತಿಲ್ಲ, ಸನ್ಮಾನ ಮಾಡಿದೆ ಬಿಟ್ಟಿಲ್ಲ, ಆದರೆ ಅವರನ್ನು ರೆಕಗ್ನೈಸ್ ಮಾಡಿ ನಾಡಿನ ಬಗ್ಗೆ ಪರಿಚಯ ಮಾಡಬೇಕು.
ಖಂಡಿತವಾಗಿ ಅದನ್ನು ರೆಕಗ್ನೈಸ್ ಮಾಡಬೇಕು. ಹೌದು, ಇನ್ನಷ್ಟು ಪ್ರೇರಣೆ ಆಗಬೇಕು.
ಉಡುಪಿ ಜಿಲ್ಲೆ ಎಂಥ ಜಿಲ್ಲೆ, ಒಂದು ಕಾಲದಲ್ಲಿ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ನಾಡಿನಾದ್ಯಂತ ಮೂಲೆ ಮೂಲೆಯಲ್ಲಿ ಇಲ್ಲಿ ಬಂದು ಮಕ್ಕಳು ಓದ್ತಾಯಿದ್ರು, ಈಗಲೂ ಓದ್ತಾರೆ, ಈಗಲೂ ಓದ್ತಾರೆ.
ಕರೆಕ್ಟ್. ಹೌದು, ಮೆಡಿಕಲ್.
ಆದರೆ ಅವರೇನೋ ಅಲ್ಲಿ ಸ್ವಲ್ಪ ರಾಜಕೀಯ ಮಾಡಿ ಬೇರೆ ಬೇರೆ ವಾಮ ಮಾರ್ಗವನ್ನು ಹಿಡಿದಿದ್ದರಿಂದ ಈ 1 2 3 4 ಇಲ್ಲಿಗೆ ತಲುಪೋದು ಅಲ್ಲೆಲ್ಲೋ ತಲುಪಿತ್ತು. ಈಗ ಯಾಕೆ ಬರಲಿಲ್ಲ?
ಹೌದು
ಹಾಗಾದ್ರೆ ಅದೇ ಶಿಕ್ಷಕರಿದ್ದಾರಲ್ಲ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ. ಇದ್ರ ಬಗ್ಗೆ ಸರಿಯಾದ ತನಿಖೆ ಆಗಬೇಕು. ಉತ್ತಮ ಶಿಕ್ಷಕರು ಎಲ್ಲ ಕಡೆ ಇದ್ದಾರೆ, ಅವರಿಂದ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಎಕ್ಸ್ಪೆಕ್ಟ್ ಮಾಡ್ತೀರಿ, ಅಂಥ ಇನ್ಫ್ರಾಸ್ಟ್ರಕ್ಚರ್ ನೀವು ಕೊಡಬೇಕು.
ಹೌದು ಹೌದು
ಅವು ಖಂಡಿತ ಆಗ್ತದೆ. ಇನ್ಫ್ರಾಸ್ಟ್ರಕ್ಚರ್ ಕೊಡದೆ ಸಬ್ಜೆಕ್ಟ್ ಏನಲ್ಲಿ ಈಗ ನೋಡಿರಿ, SLC ಒಳಗೆ 6 ಸಬ್ಜೆಕ್ಟ್ ಇದೆ, 6 ಸಬ್ಜೆಕ್ಟಿಗೆ 2 ಸಬ್ಜೆಕ್ಟ್ ಇಂಗ್ಲೀಷ್ ಟೀಚರ್ ಇಲ್ಲ, ಮ್ಯಾಥಮೆಟಿಕ್ಸ್ ಟೀಚರ್ ಇಲ್ಲ ಅಂತೇಳಿದರೆ ನಾಳೆ ಫೇಲ್ ಆದರೆ ಯಾಕೆ ಫೇಲ್ ಆದರು?
ಹೌದು ಹೌದು. ಹ್ಞೂ ಕರೆಕ್ಟ್.
ಆ ಸಬ್ಜೆಕ್ಟ್ ಟೀಚರ್ ಎಲ್ಲಿದ್ದರೆ ನೀನು ಕೇಳೋಕ್ಕೆ ಏನು ಅಧಿಕಾರ ಇದೆ? ಫುಲ್ ಪ್ಲೇಟ್ ನೋಡಿ, ಫುಲ್ ಪ್ಲೆಡ್ಜೆಡ್ ಟೀಚರ್ಸ್ನ ಕೊಟ್ಟು ಉತ್ತಮವಾದ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಆಗ ನೀವು ರಿಸಲ್ಟ್ ಕೊಡಲಿಲ್ಲ ಅಂತೇಳಿದರೆ DDPIO BOನೋ ಆಕ್ಷನ್ ಮಾಡಿ.
ಏಕೋಪಾಧ್ಯಾಯ ಶಾಲೆಗಳು ಎಷ್ಟೋ ಇದ್ದಾವೆ ಈಗ, ಮಾಡ್ಬೋದು. ಹೌದು.
ಶಿಕ್ಷಕರನ್ನು ಗೊಂದಲದಲ್ಲಿಟ್ಟು ಮಾನಸಿಕ ಒತ್ತಡದಲ್ಲಿ ನೀವು ಕೆಲಸ ಮಾಡಿಸ್ಬಾರ್ದು. ಈಗ ನೋಡಿ, ಮೊನ್ನೆ ಏನಾಯಿತು, ರಜಾ ಘೋಷಣೆ ಆಯಿತು.
ಹಾಂ,
ರಜಾ ಘೋಷಣೆ ಆದಮೇಲೆ ಎಲೆಕ್ಷನ್ ಮಾಡಿದರು, ಪಾರ್ಲಿಮೆಂಟ್ ಎಲೆಕ್ಷನ್ನು ಅದು ಇದೆಲ್ಲ ನಮ್ಮ ಶಿಕ್ಷಕರೆಲ್ಲ ಮಾಡಿ ಆಯಿತು.
ಹೌದು. ಹ್ಞೂ
ಅದು ಮಾಡಿ ಅದು ಇನ್ನೊಂದು ತಿಂಗಳು ರಜೆ ಸಿಕ್ತಲ್ಲ, ಅವ್ರ ಫ್ಯಾಮಿಲಿ ಜೊತೆ ಕಳಿಬೇಕಲ್ವ, ಹೋದರು ಟೂರ್ ಹೋದರು, ಅಲ್ಲೋದ್ರು ಇಲ್ಲೋದರು. ಸಡನ್ನಾಗಿ ಏಕಾಏಕಿ SLC ಮಕ್ಕಳು ಮತ್ತೆ ಫೇಲ್ ಆದವರಿಗೆ ಮತ್ತೆ ಪಾಠ ಮಾಡಬೇಕು ಅಂತೇಳಿ ನೀವು ವಾಪಸ್ ಅವರೆಲ್ಲ ಎಲ್ಲೆಲ್ಲಿ ಹೋಗಿದ್ರೆಲ್ಲ ವಾಪಸ್ ಬರಬೇಕು ಅಂತೇಳಿ ರಜಾ ಘೋಷಣೆ, ರಜಾ ಇಲಾಖೆ ರಜಾ ಘೋಷಣೆ ಆಗಿದೆ, ನನಗೆ ರಜಾ ದಿನ ಇದೆ, I want to enjoy in holidays.
ರೀ ಎಕ್ಸಾಮ್. ಹಾಂ ಹಾಂ. ಹೌದು ಹೌದು. ಸಿಕ್ಕಿದೆ. ಹೌದು.
ಆ ಹಾಲಿಡೇಸ್ನ ಕಿತ್ಕೊಳಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು?
Correct correct
ಹಾಂ, ರಾತ್ರಿ ರಾತ್ರಿ ಕಿತ್ಕೊಂಡು ಆದೇಶ ಮಾಡಿಬಿಟ್ರಿ ನೀವು.
ಕರೆಕ್ಟ್
ಯಾವ ಆಧಾರದಲ್ಲಿ ನೀವು ಆದೇಶ ಮಾಡಿದ್ರಿ?
ಕರೆಕ್ಟ್.
ಅದನ್ನು ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಕೇಳಿದೆ.
ಹ್ಞೂ
ಕೇಳಿದ ಮೇಲೆ 2 ದಿವಸ ಕ್ಲಾಸ್ ನಡೆಸಿದರು.
ಹೌದು
ನನ್ನ ಜಿಲ್ಲೆಯಲ್ಲಿ 1200 ಮಕ್ಕಳು ಫೇಲ್ ಆಗಿದ್ದಾರೆ, 9 ಜನ ಅಟೆಂಡೆನ್ಸ್ ಕೊಟ್ಟಾರೆ. ಹಾಂ, is it the way of working style?
ಹೌದು
ರಜಾ ಇಲಾಖೆಯಲ್ಲಿ ಮಾನಸಿಕ ಒತ್ತಡ ಮಾಡಿ ಶಿಕ್ಷಕರನ್ನು ವಾಪಸ್ ಕಾಲೇಜ್ ಕ್ಲಾಸಿಗೆ ಕರೆಸ್ತಕ್ಕಂಥದ್ದು, ಬರದೇ ಇದ್ದರೆ ನಿಮ್ಮನ್ನು ಆ ರೀತಿ ಪನಿಷ್ ಮಾಡ್ತೀವಿ ಎದುರಿಸೋದು ಮಕ್ಕಳಾಟಿಕೆನೇ ಇದು.
ಹೌದು ಹೌದು.
ಹಾಂ, ಹಾಗಾಗಿ ಇವತ್ತು ನೋಡಿ ಯಾವುದೋ ನಮ್ಮ ರದ್ದು ಮಾಡಿದರು.
ಇವನ್ ಶಿಕ್ಷಕರು ಇತ್ತೀಚೆಗೆ. ಹೌದು.
ಒಂದು ಸರಿ ಆದೇಶ ಕೊಡೋದು, ಇನ್ನೊಂದು ಸರಿ ರದ್ದು ಮಾಡೋದು, ಇದೇ ಹುಡುಗಾಟನೇ ಇದು.
ಹ್ಞೂ. ಅದೇ ಈಗ ನಾವು ಪಿಂಚಣಿ ವ್ಯವಸ್ಥೆಯನ್ನು ತಗೊಂಡ್ರೆ ಬಹಳಷ್ಟು ಪ್ರೊಟೆಸ್ಟ್ಗಳು, ಧರಣಿಗಳೆಲ್ಲ ನಡೆಸಿದ್ರು ಶಿಕ್ಷಕರು. ಸರ್ಕಾರ ಕೂಡ ಹಳೆ ಪಿಂಚಣಿ ವ್ಯವಸ್ಥೆಯನ್ನು ತರುವ ಅದರ ಬಗ್ಗೆ ಒಲವು ತೋರಿಸಿದೆ. ನೀವು ನಿಮ್ಮ
ನೋಡ್ರಿ, ನಾನು ಅದ್ರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ತುಂಬ ಟೈಮ್ ಡಿಬೇಟ್ ಮಾಡಿದ್ದೀನಿ.
ಹಾಂ
ಸೊ ನಾನು ಶಾಸಕ, ನನಗೆ ಪೆನ್ಷನ್ ಇದೆ ಆಫ್ಟರ್ ಬಿಕಮ್ ಎಕ್ಸ್, ಆಯಿತಾ.
ಹಾಂ ಓಕೆ, ಹೌದು ಹೌದು, ಹ್ಞೂ,
ನಾನು ತೀರಿ ಹೋದರೆ ನನ್ನ ಹೆಂಡ್ತಿಗಿದೆ ಪೆನ್ಷನ್ನು.
ಬರುತ್ತೆ ಹಾಫ್. ಹಾಂ,
ಇಡೀ ಈ ನಾಡಿನ ಸುಪ್ರೀಂ ಕೋರ್ಟ್ ಜಡ್ಜಿಗೆ ಪೆನ್ಷನ್ ಇದೆ, ಹೈಕೋರ್ಟ್ ಜಡ್ಜಿಗೆ ಪೆನ್ಷನ್ ಇದೆ, ಲೋಕಸಭಾ ಸದಸ್ಯರಿಗಿದೆ, ರಾಜ್ಯಸಭಾ ಸದಸ್ಯರಿಗೆ, MLAಗಳಿಗಿದೆ.
ಹೌದು, ಕರೆಕ್ಟ್, ಹೌದು,
ನಾವು OPS ಅಲ್ಲಿ ಬರ್ಬೇಕಾದ್ರೆ 40 ವರ್ಷ ಸುದೀರ್ಘವಾದ ಸೇವೆ ಮಾಡಿದಂಥ ಈ ನಮ್ಮ ಶಿಕ್ಷಕರಿಗೆ ನೀವು ಪೆನ್ಷನ್ ಕೊಡಲ್ಲ ಅಂದರೆ, pension it is right to live.
ಹ್ಞೂ, Correct correct correct,
Supreme Court ನೆಮ್ಮದಿಯ ಬದುಕನ್ನು ಅವ್ರು ಲಾಸ್ಟಿನಲ್ಲಿ ಕಾಣಬೇಕು. ಅದಕ್ಕೋಸ್ಕರ ಈ ಪೆನ್ಷನ್ ಏನು ಐಷಾರಾಮಿ ಜೀವನ ಮಾಡೋಕ್ಕಲ್ಲ. ಆದರೆ ನಿಮಗೆ ಸರ್ಕಾರ, ನೀವು ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರಿ ವೋಟ್ ಫಾರ್ OPS ಅಂತ ತಗೊಂಡ್ರಿ, ವೋಟ್ ಫಾರ್ OPS ಅಂತ ಹಾಕಿದರು.
ಹಾಂ, ಹೌದು, ಓಲ್ಡ್,
ಇವತ್ತು ಅವರಿಗೆ ಒಂದು ವರ್ಷ ಆಯಿತು, ಒಂದು ತಿಂಗಳಲ್ಲಿ ನಾವು OPS ಜಾರಿಗೊಳಿಸ್ತೀವಿ ಅಂತ ನೀವು ಹೇಳಿರಲಿಲ್ಲ ನಿಮ್ಮ ಪ್ರಣಾಳಿಕೆಯಲ್ಲಿ? ಎಲ್ಲೋಯ್ತು ನಿಮ್ಮ ಪ್ರಣಾಳಿಕೆ?
ಹೌದು
ಈಗ ಹೇಳ್ತೀರಿ ಚುನಾವಣೆ ಬಂದಿದೆ, ನಾವು OPS ಜಾರಿಗೊಳಿಸ್ತೀವಿ ಅಂತೇಳಿ ಅಂತ.
ಹೌದು ಹೌದು
ನಮ್ಮಲ್ಲಿ ಒಂದು ಗಾದೆ ಇದೆ, ಏನು ಈ ಮನೆ ಹತ್ರ ಹೋದರೆ ನೀರು ಕೊಡ್ದಿದ್ದವ್ರಿಗೆ ಹೇಳಿ ಕಳಿಸಿದ್ರೆ ಮಜ್ಜಿಗೆ ಕೊಡ್ತಾರ ಅಂತ, ಅದು ಗಾದೆ ಇದೆ. ಇವು ನೀವು ಬರ್ತೀವಿ ಕೊಡ್ತೀವಿ, ಸರ್ಕಾರ ಬಂದಾಯಿತು, ನೀವು ಕೂತಾಯಿತು, ಇನ್ನು ಒಂದು ವರ್ಷ ಆಯಿತು, ಒಂದು ತಿಂಗಳಲ್ಲಿ ಮಾಡ್ತೀನಿ ಅಂದಿರಿ, ಒಂದು ತಿಂಗಳಲ್ಲಿ ನಾವು OPS ಜಾರಿಗೊಳಿಸ್ತೀವಿ ಅಂದರೆ ಜಾರಿಗೊಳಿಸ್ರಿ.
ಹೌದು ಹೌದು ಹೌದು,
ನಿಮ್ಮನ್ನು ಯಾವನು ಬೇಡ ಅಂದಾನೆ? Why asking central government, other governments? It is the discretionary power and the power of this respective state government. ಈ ಸ್ಟೇಟ್ ಗೌರ್ಮೆಂಟಲ್ಲಿ ನೀವು ಕೂತಿದ್ರಿ ಅಧಿಕಾರದಲ್ಲಿ, ಆಯಿತು. ಅದನ್ನು ನಾನು ವಿಶ್ಲೇಷಣೆ ಮಾಡೋಕ್ಕೋಗಲ್ಲ, ಯಾರಿಂದ NPS ಬಂತು, ಹೇಗೆ ಬಂತು, ಅದಕ್ಕೂ ಅದು ಒಂದಿನ ಚರ್ಚೆ ಮಾಡಬೇಕಾಗ್ತದೆ.
ಕರೆಕ್ಟ್, ಹೌದು ಹೌದು, ಅಷ್ಟು,
ಆಮೇಲೆ ರೆಸ್ಪೆಕ್ಟಿವ್ ರಾಜ್ಯ ಸರ್ಕಾರಗಳಿಗೆ ಬಂದಾಗ ಡಿಬೇಟ್ ಆಗಬೇಕು.
ಹೌದು
ಎಲ್ಲಿ ಡಿಬೇಟ್ ಆಗಿದೆ? ಪಾರ್ಲಿಮೆಂಟಲ್ಲಿ ಡಿಬೇಟ್ ಆಗಿದೆಯಾ? ಹಾಂ, I don't want to blame any other governments, but you only said during the at the time of election, if you have come to power, definitely within a month you are going to implement OPS ಅಂತ ಹೇಳಿದ್ರಿ.
ಹೌದು ಹೌದು ಹೌದು, ಹ್ಞೂ, old.
You stick on to your words. ಹಾಂ, don't take it as this issue for the politics or this issue for the election. ನಾವು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೀನಿ, ನಾನು ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿದ್ದೀನಿ, ಮಾತಾಡ್ತಾ ಇದ್ದೀನಿ ಅಂತಲ್ಲ, ಎಲೆಕ್ಷನ್ಗೋಸ್ಕರ ಮಾತಾಡ್ತಾ ಇಲ್ಲ. I will raise my voice always like this only. ಇವತ್ತು ನಾಳೆ ಕೂಡ ಮತ್ತು ಶಿಕ್ಷಕರ ಪರವಾಗಿರ್ತಕ್ಕಂಥದ್ದು, ಅವರಿಗೆ OPS ಅನ್ನೋ ವಿಚಾರ ಇದೆಯಲ್ಲ, ಅದು ಐಷಾರಾಮಿ ಜೀವನ ಮಾಡೋಕ್ಕಲ್ಲ, ಅವರ ಜೀವನದ ಕಡೆಯ ದಿನಗಳನ್ನು ಕಳೆಯೋದಕ್ಕೆ, ನೆಮ್ಮದಿಯ ಜೀವನ ಕಳೆಯೋದಕ್ಕೆ ಕೊಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಭತ್ಯೆ.
ಶಿಕ್ಷಣದಲ್ಲಿ ರಾಜಕೀಯ ಅಲ್ಲ, ಖಂಡಿತ ಮೂಲಭೂತ ಒಂದು.
ಅದನ್ನು ಕೊಟ್ಬಿಡ್ರಪ್ಪ ನೀವು.
ಕರೆಕ್ಟ್ ಕರೆಕ್ಟ್,
ನೀವೇ ಹೇಳಿದಿರಿ ಕೊಡಬೇಕು, ಕೊಡಿ, ಯಾವ ಕಾರಣಕ್ಕೂ ತಪ್ಪಿಸ್ಬೇಡಿ.
ಹ್ಞೂ, ಹೌದು ಹೌದು,
ಈಗ ಅದನ್ನು ನಾಟಕ ಮಾಡಬೇಡಿ. ಅದಕ್ಕೆ ನಾನೀಗ ಆಡಳಿತ ಪಕ್ಷದ ಅಧಿಕಾರ ಮಾಡ್ತಾ ಇದ್ದವ್ರಿಗೆ ಹೇಳ್ತಾ ಇದ್ದೀನಿ, ಅದನ್ನು ಚುನಾವಣೆ ವಿಷಯವಾಗಿ ತರಬೇಡಿ.
ಕರೆಕ್ಟ್, ತಗೊಳ್ಬಾರ್ದು.
ಹೌದು
ಚುನಾವಣೆ ವಿಷಯಕ್ಕೆ ತರೋಕ್ಕೆ ನೀವು ಆಲ್ರೆಡಿ you are promised, ನಿಮಗೆ ಓಟ್ ಹಾಕಿದ್ದಾರೆ ಪಾಪ ಅವ್ರು, ವೋಟ್ ಫಾರ್ OPS ಅಂತ ಹಾಕಿದ್ದಾರೆ, ಆದರೆ ಫುಲ್ಫಿಲ್ ಮಾಡಿದ್ದಾರೆ.
ಹೌದು ಕರೆಕ್ಟ್.
ಆದರೆ ಅದನ್ನು ಅವರಿಗೆ ನ್ಯಾಯಯುತವಾಗಿ ಕೊಡಬೇಕಾದ್ದನ್ನು ಸಂವಿಧಾನಬದ್ಧವಾದ ರೈಟನ್ನು ನೀವು ಕೊಡಿ ಅಂತ ಕೇಳ್ತೀನಿ OPS ಅಲ್ಲಿ.
ಹೌದು.
ಆ ವಿಚಾರದಲ್ಲಿ ಮುಂದೆ ಈ OPS ಜಾರಿಗೊಳಿಸಿದರೆ ಮುಂದಿನ ದಿನಗಳಲ್ಲಿ 100ಕ್ಕೆ 100 ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಆ OPS ಅನ್ನೋ ವಿಚಾರ, ಪೆನ್ಷನ್ ಅನ್ನೋ ವಿಚಾರ ಅವರ ಬದುಕಿನ ಪ್ರಶ್ನೆ, ಅದು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಹಾಂ, ಕೊಡಲೇಬೇಕು.
ಆ ರೀತಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಇಟ್ಕೊಂಡು ಸರ್ಕಾರವನ್ನು ಮುಂದಿನ ದಿನಗಳಲ್ಲಿ ಇಕ್ಕಟ್ಟಿ ಶಿಕ್ಷಿಸಿ ನಮ್ಮ ಶಿಕ್ಷಕರಿಗೆ 100ಕ್ಕೆ 100 OPS ದೊರಕಂಗೆ ಮಾಡ್ತಕ್ಕಂಥ ವಿಚಾರದಲ್ಲಿ ನಾನು ಎಂದೇ ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಅದು ಹೋರಾಟ ಖಂಡಿತ ನ್ಯಾಯಯುತವಾದ ನ್ಯಾಯಾಂಗದ ಹೋರಾಟನೇ ಮಾಡ್ತೀನಿ ನಾನು.
ಗುಡ್,
Being a lawyer, I am definitely I will do it this one.
Very good. ಇನ್ನು ಇತ್ತೀಚಿನ ಒಂದು 5th standard 7th ಸ್ಟ್ಯಾಂಡರ್ಡಿಗೆ public exam ಅಂಥೇಳಿ ಒಂದು ಫುಲ್ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡಿದರು. ಶಿಕ್ಷಕರಿಗೆ ಸಹ ಪ್ರಾಬ್ಲಮ್ ಆಯಿತು, ಏನು ಮಕ್ಕಳಿಗೆ ಸಹ, ಈವನ್ ಪೇರೆಂಟ್ಸಿಗೆ ಸಹ. ಅಂತೂ ಎಟ್ ಲಾಸ್ಟ್ ಅದು ಕ್ಯಾನ್ಸಲ್ ಆಯಿತು. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಕನ್ಫ್ಯೂಷನ್ ಆಗಬಾರ್ದು. 5ನೇ ಕ್ಲಾಸಿಗೆ 7ನೇ ಕ್ಲಾಸಿಗೆ ಪಬ್ಲಿಕ್ ಎಕ್ಸಾಮ್ ಬೇಕಾ ಬೇಡ ಅನ್ನುವಂಥದ್ರ ಬಗ್ಗೆ ನಿಮ್ಮ ನಿಲುವೇನು?
ನೋಡಿ, ಯಾವುದೇ ಒಂದು ವಿಚಾರ, ಈಗ ಮೊನ್ನೆ ರಜಾ ಘೋಷಣೆ ಆದಮೇಲೆ ರಜೆ ಕಿತ್ಕೊಂಡು ಮತ್ತೆ ವಾಪಸ್ ತಗೊಂಡ್ರಲ್ಲ, ಶೈಕ್ಷಣಿಕ ವರ್ಷ ಪ್ರಾರಂಭ ಆಗುವಾಗ ಜೂನ್, ಇನ್ನು ಈ ಜೂನಿಂದ ಮುಂದಿನ ಶೈಕ್ಷಣಿಕ ವರ್ಷ ಎಂಡಾಗೋವರೆಗೆ ಈ ರೀತಿ ಕ್ಲಾಸ್ಗಳು ನಡಿಬೇಕು, ಈ ರೀತಿ ಇಂಥ ಇಂಥ ದಿನ ರಜೆಗಳಿದೆ, ಈ ರೀತಿ ನಮ್ಮ ಮಕ್ಕಳಿಗೆ ಪಾಠ ಮಾಡಬೇಕು, ಎಕ್ಸಾಮಿನೇಷನ್ನು, ವ್ಯಾಲ್ಯೂಯೇಷನ್ನು ಇವೆಲ್ಲ ಫಿಕ್ಸ್ ಮಾಡಿ ಫುಲ್ ಇಯರ್ ರೂಪುರೇಷೆಗಳನ್ನ ತಯಾರು ಮಾಡಿ.
ಪುನಃ ವಾಪಸ್ ತಗೊಳ್ಳುವಂಥದ್ದು. ಹೌದು ಹೌದು. ಹಾಂ. ಫುಲ್ ಇಯರ್ ರೂಪುರೇಷೆಗಳನ್ನು. ಹೌದು
ನೀವು ಗಂಟೆಗೊಂದು ಗಳಿಗೆ ಒಂದು ಆರ್ಡರ್ ಮಾಡೋಕ್ಕೆ ಮಕ್ಕಳಾಟಕ್ಕೆ ನೀವು, ನಿಮ್ಗೆ ಯಾರೇ ಅಧಿಕಾರ ಕೊಟ್ಟರು?
ಹೌದು, ಕರೆಕ್ಟ್. ಇದೆಲ್ಲ ಮುಂದೆ ಆಗಬಾರ್ದು.
ನೀವು ಅಧಿಕಾರ ಕೊಟ್ಟಿಲ್ಲ. ಇದನ್ನು ಸರಿಯಾದ ರೀತಿ ನೀವು ಮಾಡಬೇಕಾಗತ್ತೆ, ಮಾಡದಿದ್ದರೆ ಭಾಳ ಕಷ್ಟ ಆಗ್ತದೆ.
ನೀವು ಇದರ ವಿರುದ್ಧವಾಗಿ ಹೋರಾಟಕ್ಕೆ ನಿಂತರೆ ನೀವು ಶಿಕ್ಷಕರೊಟ್ಟಿಗೆ ಇದ್ದೀರಿ, ಮಕ್ಕಳೊಟ್ಟಿಗೆ ಇದ್ದೀರಿ, ಪೋಷಕರೊಟ್ಟಿಗೆ ಇದ್ದೀರಿ ಹಾಗಾದ್ರೆ.
ಮಾಡಿ, ನಿಮಗೆ ಕಷ್ಟ ಏನು? ನೋಡಿ ನಾನು ಇಲ್ಲಿ ನಮ್ಮ ಶಿಕ್ಷಕರು ತಪ್ಪು ಮಾಡಿದರೆ ತಪ್ಪು ಮಾಡಿದ್ರಿ ಅಂತಲೇ ಹೇಳ್ತೀನಿ.
ಹೌದು
ನಾವು ಮಾನಸಿಕ ಒತ್ತಡದಲ್ಲಿ ಯಾವುದೇ ಒಂದು ವಿಚಾರವನ್ನು ಅಲ್ಲಿಗೆ ತುಂಬಿ ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗುಣಮಟ್ಟದ ಶಿಕ್ಷಣ ಬರೋದಿಲ್ಲ.
ಹೌದು,
ಇವತ್ತು ನೋಡಿ, ನಮ್ಮ ಮಕ್ಕಳು ಗೌರ್ಮೆಂಟ್ ಶಾಲೆ ಆಗಲಿ, ಇನ್ನು ಏಡೆಡ್ ಶಾಲೆಗಳಾಗಲಿ, ಅಥವಾ ರೆಸಿಡೆನ್ಷಿಯಲ್ ಸ್ಕೂಲಾಗಲಿ, ಎಂಥ ಉತ್ತಮವಾದ ರಿಸಲ್ಟ್ ಬಂದಿದೆ, ಬರೋ ಕಡೆ ಬಂದಿದೆ.
ಕರೆಕ್ಟ್. ಹೌದು,
ಎಲ್ಲಿ ಫೇಲ್ ಆಗಿದ್ದಾರೆ ಅಲ್ಲಿ ನೀವು ಯಾಕಾಯಿತು ಅಂತ ಹುಡುಕಿ.
ಕರೆಕ್ಟ್.
ಶಿಕ್ಷಣ ತಜ್ಞರಿದ್ದಾರೆ, ನಿಮ್ಮಲ್ಲಿದ್ದಾರೆ, ಅವ್ರಿಗೆ ಏನು ಟ್ರೈನಿಂಗ್ ಕೊಡ್ಬೇಕು, ಇನ್ನೊಂದು ಕೊಡ್ಬೇಕು, ಎಲ್ಲ ಮಾಡಿ.
ಹೌದು.
ಹಾಂ
ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಅಂದರೆ ಈಗ ರೂರಲಲ್ಲಿ ಲೇಡೀಸ್ ಟೀಚರ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡಿದಾಗ ಅವ್ರು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾರೆ. ಅವರಿಗೆ ಒಂದು ಮೂಲಭೂತ ಸೌಕರ್ಯಗಳಿರಲ್ಲ, ಸರಿಯಾದ ಕ್ವಾರ್ಟರ್ಸ್ ಇರಲ್ಲ. ಸೊ ಆ ಸಮಸ್ಯೆಯನ್ನು ನೀವು ಹೇಗೆ ಪರಿಹಾರ ಮಾಡ್ಬೋದು? ನಮಗನ್ಸೋದು ಲೇಡೀಸನ್ನು ಅಂತ ಒಂದು ರೂರಲ್ಗೆ.
ನೋಡಿ, ಸರ್ಕಾರಿ ನೌಕರಿ ಅಂತ ಹೇಳಿದರೆ, ಇದು ಟ್ರಾನ್ಸ್ಫರ್ ಅಂತ ಹೇಳಿದರೆ ಯಾರು ನ್ಯಾಯಯುತ ಕೌನ್ಸಿಲಿಂಗಲ್ಲಿ ಎಲ್ಲೆಲ್ಲಿ ಸಿಗ್ತದೆ ಅದು ಹೋಗಬೇಕಾಗತ್ತೆ, ಹೋಗಲೇಬೇಕಾಗತ್ತೆ.
ಹೌದು ಹೌದು
ಅದಕ್ಕೆ ಅವರು ಹೋಗಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಆದರೆ ಆ ಶಾಲೆಗಳಲ್ಲಿ, ಅದು ಹಳ್ಳಿಯ ಮೂಲೆಯಲ್ಲಿರಲಿ, ಪಟ್ಟಣ ಪ್ರದೇಶದಲ್ಲಿರಲಿ, ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿರಬಾರ್ದು.
ಹಾಂ, ಹೌದು ಹೌದು
ಆ ರೀತಿ ನೋಡ್ಕೊಂಡಾಗ ಅವ್ರಿಗೂ ಕೂಡ ಮಾನಸಿಕ ನೆಮ್ಮದಿಯಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅಂಥ ಶೌಚಾಲಯಗಳಿಲ್ಲದೆ ಇರ್ತಕ್ಕಂಥ ಶಾಲೆಗಳು ನೂರಾರು ನಾನು ತೋರಿಸ್ತೀನಿ.
ಹೌದು ಹೌದು, ಅದೇ ಕರೆಕ್ಟ್.
ನಾನು ನೋಡಿದ್ದೀನಿ, ನನ್ನ ಫಂಡನ್ನು ನಾನು ಶೌಚಾಲಯಕ್ಕೆ, ಕುಡಿಯೋ ನೀರಿಗೆ ಭಾಳಷ್ಟು ಕೊಟ್ಟಿರ್ತಕ್ಕಂಥದ್ದು, ನಾನು ಫಸ್ಟ್ ಆದ್ಯತೆ.
ಹೌದು. ಹಾಂ,
ಹಾಗಾಗಿ ನಾವೇನಿಲ್ಲಿ ಇವತ್ತು ಚುನಾವಣೆ ಇದೆ ಅಂತ ಮಾತಾಡ್ತಕ್ಕಂಥದ್ದಲ್ಲ.
ಖಂಡಿತ.
ಇವತ್ತು ವಸ್ತುಸ್ಥಿತಿಯ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ದಯನೀಯ.
ಹೌದು.
ಒಂದು ಕಡೆ ಶಿಕ್ಷಕರ ಕೊರತೆ, ಇನ್ನೊಂದು ಕಡೆ ಇನ್ಫ್ರಾಸ್ಟ್ರಕ್ಚರು, ಎರಡೂ ಇಲ್ಲ.
ಹ್ಞೂ. ಹೌದು ಹೌದು
ಸುಮ್ಮನೆ ಸರ್ಕಾರಿ ಶಾಲೆಗಳ ಬಗ್ಗೆ ಮಾತಾಡಿ ಅವ್ರ ದತ್ತು ತಾಳಿ ಇವ್ರ ದತ್ತು ತಾಳಿ ಎಷ್ಟು ಜನ ಮಾಡ್ತಾರೆ ಆ ಕೆಲಸ?
ಹೌದು.
ಕೆಲವ್ರು ಮಾಡೋರು ಮಾಡ್ತಾರೆ, ಮಾಡದೇ ಇದ್ದಾರಿಲ್ಲ.
ಹ್ಞೂ.
ಆ ಥರ ನೀವು ಎನ್ಕರೇಜ್ಮೆಂಟ್ ಕೊಟ್ಟರೆ ಸರಿಯಾದ ರೀತಿ ಅವರಿಗೆ ಫ್ರೀ ಬಿಟ್ಟರೆ ಭಾಳ ಜನ ಅದನ್ನು ದತ್ತು ತಗೊಂಡು ಕೆಲಸ ನಡ್ಸೋಕ್ಕೂ ತಯಾರಿದ್ದಾರೆ,
ಕರೆಕ್ಟ್, ಖಂಡಿತ. ಮೊದಲಿಗೆ ನಾವು ಅದರ ವಿಷಯನ ಮಾತಾಡಿದ್ವಿ.
ಬಟ್ ನೀವು ಮುಕ್ತವಾದ ವಾತಾವರಣ ನಿಮ್ಮ ಹತ್ರ ತಗೊಳಕ್ಕಾಗಲ್ಲ.
ಹಾಂ, ಈಗ ಈಶಾನ್ಯ ನೈಋತ್ಯ ಕ್ಷೇತ್ರದ 5 ಜಿಲ್ಲೆಗಳು, ಹಾಗೆ ದಾವಣಗೆರೆ 2 ತಾಲೂಕು, 3 ನಿಮ್ಮ ಒಂದು ಸುಪರ್ದಿಗೆ ಬರುವಂಥದ್ದು.
3
ಇಲ್ಲಿನ ಶಿಕ್ಷಕರ ಸಮಸ್ಯೆಗಳನ್ನು ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರಾ, ಅಥವಾ ನೀವು ಆ ಸಮಸ್ಯೆಗಳಿಗೆ ಕಿವಿ ಕೊಟ್ಟಿದ್ದೀರಾ, ಅಥವಾ ನಿಮ್ಮ ಮುಂದಿನ ಒಂದು ಟರ್ಮಲ್ಲಿ ಅವುಗಳಿಗೆ ಪರಿಹಾರ ಏನಂತ?
ನೋಡಿ, ನಾನು ನಿಮ್ಮ TV ಮುಂದೆ ಕೂತು 6 ವರ್ಷಗಳಲ್ಲಿ ನಮ್ಮ ಶಿಕ್ಷಕರು ಅವರು ಹೇಳಿದ ಸಮಸ್ಯೆಗಳನ್ನೇ ನಾನು ಅಟೆಂಡ್ ಮಾಡಿದ್ದೀನಿ.
ಹ್ಞೂ. ಓಕೆ.
ಮತ್ತು ಇವತ್ತು ಕೂಡ ಈ ಮೊನ್ನೆ ರಜಾ ಇದಾಯ್ತಲ್ಲ, ಅಂಥದ್ದೇ ಸಮಸ್ಯೆಗಳು ಅಂಥವು ಬೇಕಾದಷ್ಟು ಹೇಳಿದ್ದಾರೆ.
ಹೌದು ಹೌದು ಹೌದು.
ಎಲ್ಲಿ ಒಂದು ವಿಷಯ 10, 15, 20, 25 ಅಂತ ಒಂದು ಬಡ್ತಿ ಇದೆ. ಆ ಬಡ್ತಿ ವಿಚಾರದಲ್ಲಿ ಸರ್ಕಾರದ ಗಮನವನ್ನು ಬೇಕಾದ ಸರಿ ಸೆಳೆದಿದ್ದೇನೆ.
10. ಹ್ಞೂ. ಹಾಂ ಹಾಂ.
ಅದು ನ್ಯಾಯಯುತವಾಗಿದೆ. ಹೈಸ್ಕೂಲ್ ಪ್ರೈಮರಿಯಿಂದ ಹೈಸ್ಕೂಲಿಗೆ ಬಂದರು, ಹೈಸ್ಕೂಲಲ್ಲಿ ಈಗ ಟೀಚರ್ ಆಗಿದ್ದಾರೆ, ಹೆಡ್ ಮಾಸ್ಟರ್ ಆಗಿದ್ದಾರೆ.
ಹ್ಞೂ. ಓಕೆ.
ಆ ಪ್ರೈಮರಿ ಶಾಲೆಯಲ್ಲಿ ಸಿಗ್ತಕ್ಕಂಥ ಟೀಚರ್ಗೆ ಸಂಬಳ ಸಿಗ್ತಾ ಇದೆಯಲ್ಲ, ಅದಕ್ಕಿಂತ ಇವರು 6-7 ಸಾವಿರ ಕಮ್ಮಿ ಇರ್ತಾಯಿದೆ.
ಹಾಂ. ಓಕೆ.
ಪ್ರೊಮೋಷನ್ ತಗೊಂಡಿದ್ದೀನಿ, just because of promotion 10, 15ನ honour ಮಾಡಿಲ್ಲ, 20ನ ಆನರ್ ಮಾಡಲಿಲ್ಲ, ಆದ್ದರಿಂದ ಅವ್ರು 6-7 ಸಾವಿರ ರೂಪಾಯಿ ಕಡಿಮೆ.
ಹಾಂ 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 ಹಾಂ. okay. ಹ್ಞೂ. ಓಕೆ.
ಇವರು ಸುಮ್ಮನೆ ಇರಬೇಕಾ?
ಹೌದು. ನೀವೇನೋ ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀರಿ, ಆದರೆ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ.
ಅವ್ರ ಪಾಪ ಅದ್ರ ಬಗ್ಗೆ ನಾನು ಹೋರಾಟ ಮಾಡಿದೆ. ನೋಡಿ, ಕಾರ್ಯರೂಪಕ್ಕೆ ತರೋಕ್ಕೆ ಈ ಹಣಕಾಸು ಇಲಾಖೆ ಇದನ್ನೆಲ್ಲ ಅಡ್ಗಾಲು ಹಾಕಿದೆ.
ಹ್ಞೂ
ನಾನು ಅದಕ್ಕೆ ಹೇಳಿದ್ದೀನಿ, ಈ ಬಾರಿ 10, 15, 20, 25 ಈ ಸಮಸ್ಯೆ ಇದೆಯಲ್ಲ, ಇದ್ರ ಬಗ್ಗೆ 100ಕ್ಕೆ 100 ಕಾನೂನಿನ ಕೋರ್ಟಿನ ಮೆಟ್ಲೇರಿ ಅಲ್ಲಿಂದ ಇವರಿಗೆ ನ್ಯಾಯಯುತವಾದ ನ್ಯಾಯಸ್ಥಾನವನ್ನು ನಾವು ನ್ಯಾಯಯುತವಾದ ಅವ್ರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ನಾನು ಪ್ರಯತ್ನ ಮಾಡಿದ್ದೀನಿ.
ಹ್ಞೂ. ಕರೆಕ್ಟ್.
ಮಾನ್ಯತೆ ನವೀಕರಣ 10 ವರ್ಷಕ್ಕೊಂದ್ಸರಿ ಮಾನ್ಯತೆ ನವೀಕರಣ ಆಗಬೇಕು ಅನ್ನೋ ವಿಚಾರದಲ್ಲಿ ಹೋರಾಟ ಇದೆ.
ಓಕೆ.
ಅದನ್ನು ಸುಪ್ರೀಂ ಇವಾಗ ಕೋರ್ಟ್ ಹೇಳ್ಬಿಟ್ಟಿದೆ 10 ವರ್ಷ ಕೊಡಬೇಕು ಅಂತ.
ಹೌದು ಹೌದು.
ಅದನ್ನು ಈಗ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಪ್ರಮೋಷನ್. ಓಕೆ.
ಇಂಥ ಅನೇಕ ಸಮಸ್ಯೆಗಳು ಇದ್ದಾವೆ ಇವತ್ತು.
ಹೌದು ಹೌದು.
ಆ ಸಮಸ್ಯೆಗಳು ಇಲ್ಲ ಅಂತಿಲ್ಲ, ಸಮಸ್ಯೆಗಳಿಗೆ ಖಂಡಿತ ನಮ್ಮ PE ಟೀಚರ್ಸ್ದು ಭಾಳಷ್ಟು ಸಮಸ್ಯೆ ಇದೆ.
ಹಾಂ. ಓಕೆ
ಇನ್ನು ITI ಪಾಲಿಟೆಕ್ನಿಕ್ಗಳು ಸಮಸ್ಯೆ ಇದೆ.
ಓಕೆ.
ಇನ್ನು ರೆಸಿಡೆನ್ಷಿಯಲ್ ಸ್ಕೂಲ್, ಮೊರಾರ್ಜಿ, ಅಂಬೇಡ್ಕರ್ ಶಾಲೆ, ಇವೆಲ್ಲ ವಸತಿ ಶಾಲೆಗಳೆಲ್ಲ this should comes under government employee.
ಹ್ಞೂ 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 ಹ್ಞೂ.
ಇದ್ಯಾವುದು ಕಾರ್ಪೊರೇಷನಲ್ಲಿ ಎಲ್ಲೇ ಇಟ್ಬಿಟ್ಟು ಎಂಥದ್ದು ಹಾಸ್ಟೆಲಲ್ಲಿ ಇಟ್ಬಿಟ್ಟು ನೀವು ಮಾಡ್ತಾ ಇರಲ್ಲ, ಸರಿ. ಆ ಶಿಕ್ಷಣ ಎಲ್ಲ ಕೊಡುತ್ತಾನೆ ದೇಶ, ಅವ್ರನ್ನೂ ಡಿಕ್ಲೇರ್ ಮಾಡಿ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಯಾಕೆ ಮಾಡ್ತಾಯಿಲ್ಲ ನೀವು?
ಕರೆಕ್ಟ್. ಓಕೆ.
ಏನು ಬಟ್ ದೊಡ್ಡ ವಿಚಾರನಾ? ಸಂಬಳ ಕೊಡ್ತಾಯಿದ್ದೀರಿ, only to thing is they are government employee ಅಂತ ಹೇಳ್ಬೇಕು ರೆಸಿಡೆನ್ಷಿಯಲ್ ಸ್ಕೂಲ್ ಎಂಪ್ಲಾಯೀಸ್ನ.
ಹೌದು ಹೌದು.
ಇವತ್ತು ಕೂಡ ಅದು ಕೆಲಸ ಆಗಿಲ್ಲ.
ಹ್ಞೂ.
ಅವ್ರ ಶಿಕ್ಷಣ ಇಲಾಖೆ ಅಂತಲೇ ಗೊತ್ತಿಲ್ಲ ಅವರು.
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಇನ್ನೊಂದು ಡಿಪಾರ್ಟ್ಮೆಂಟು ಆ ಡಿಪಾರ್ಟ್ಮೆಂಟಲ್ಲಿ ಕಾಣ್ತಾರೆ ಅವರು.
ಹೌದು, ಯಾವುದೇ ಸಮಸ್ಯೆಗಳಿದ್ರೂ ಯಾವುದೇ ಸಚಿವರಾಗಲಿ, ಯಾವುದೇ ಪಕ್ಷ ಆಗಿರಲಿ, ಅಧಿಕಾರಿಗಳಾಗಲಿ, ಅಂದರೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಲ್ಲ, ಯಾಕಂದರೆ ಅದು ಅವರ ಸಮಸ್ಯೆ ಅಲ್ಲ.
ಇದು ತಪ್ಪಿದೆ
ಹಾಗಂತ ಅನ್ಸಲ್ವಾ ನಿಮಗೆ?
ನೋಡಿ. ನಾನು ಇದರಲ್ಲಿ ಕಮಿಟ್ಮೆಂಟ್ ಬೇಕು, ಮತ್ತು ಆ ಇಲಾಖೆ ಶಿಕ್ಷಣ ಇಲಾಖೆಯನ್ನು ಈ ರೀತಿ ಅಚ್ಚುಕಟ್ಟು ಮಾಡಬೇಕು. ಮತ್ತು ಶಿಕ್ಷಣ ಇಲಾಖೆಯಲ್ಲಿ ನಮ್ಮ ಹಳ್ಳಿಗಾಡಿನ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಶಿಕ್ಷಣವನ್ನು ಕೊಡಿಸ್ಬೇಕು ಅನ್ನೋ ವಿಚಾರ ಸರ್ಕಾರಕ್ಕೂ ಇರಬೇಕು.
ಹಾಂ, ಹೌದು, ಪ್ರತಿಯೊಬ್ಬರಿಗೆ.
ಸರ್ಕಾರ ಅದಕ್ಕೆ ರೂಪುರೇಷೆ ತಯಾರು ಮಾಡಿ ಹಿಂಗಿರಬೇಕು ಅಂತ ಯಾರು ಒಪ್ಪಲ್ಲ,
ಹೌದು, ಮಾಡ್ತಾ ಇಲ್ವೇ, ಕಾರ್ಯರೂಪಕ್ಕೆ ಬರಲ್ವೇ, ಬನ್ನಿ.
ಮಾಡಬೇಕು. ಮಾಡ್ತಾಯಿಲ್ಲ, ಮಾಡಿಲ್ಲ ಮಾಡಿಲ್ಲ ಮಾಡಲಿಲ್ಲ. ನಾನು ಸುಮ್ಮನೆ ಹೇಳೋದಲ್ಲ, ಅವ್ರು ಮಾಡಿಲ್ಲ, ಎಂತ ಮಾಡೋದು ಹೇಳಿ.
ಕರೆಕ್ಟ್, ಹೌದು. ಸೊ ಹಾಗಾದರೆ ನಿಮ್ಮ ಈ ಒಂದು ಬಾರಿಯ ಎಲೆಕ್ಷನಲ್ಲಿ ಜಯಭೇರಿ ಆಗುವಂತಹ ಎಲ್ಲ.
ನೀವು ಆವಾಗಲೇ ಕೇಳಿದ್ರಿ, ನೀವೇನೇನು ಮಾಡಿದಿರಿ ಅಂತ ಕೇಳಿದ್ರಿ.
ಹೌದು ಹೌದು.
ನೀವು ನನ್ನ ಕೇಳುವ ಬದಲು ಸ್ವಲ್ಪ ಶಾಲೆಗಳಿಗೆ ಭೇಟಿ ಕೊಟ್ಟು ಭೋಜೇಗೌಡರು ಏನೇನು ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ, ಶಿಕ್ಷಕರ ಒಡನಾಟ ಹೇಗಿದೆ, ಭೋಜೇಗೌಡರ ಸ್ಪಂದನೆ ಹೇಗಿದೆ, ಅವ್ರು ಏನಿದೆ ಅಂತ ಹೇಳೋ ವಿಚಾರವನ್ನು, ಅದು ವಿಶೇಷವಾಗಿ ನಿಮ್ಮ ಮಂಗಳೂರಿನಲ್ಲೇ ಎಸ್ಪೆಷಲಿ ನನಗೆ ಕೆಲಸ ಮಾಡೋಕ್ಕಾಗಿರೋದು ಒಂದು ಏಡೆಡ್ ಶಾಲೆಗೆ, ಒಂದು ಇದಕ್ಕೆ.
ಹ್ಞೂ, ಓಕೆ, ಹಾಂ, ಓಕೆ, ಹಾಂ. ಸೊ ಅವರ ಇಂಟರ್ವ್ಯೂ ಮಾಡಿದರೆ ಖಂಡಿತ. ಹಾಂ, ಓಕೆ
ಮತ್ತು ಮಾನ್ಯತೆ ನವೀಕರಣದಲ್ಲಿ ನಾನು ಹೋರಾಟ ಮಾಡಿದ್ದೀನಿ.
ಓಕೆ,
ಯಾರಿಗೆ? ಒನ್ ಏಡೆಡ್ಗೆ.
ಹಾಂ,
ಏಡೆಡ್ ಆ್ಯಂಡ್ ಗೌರ್ಮೆಂಟನ್ನು ಅನೇಕ ಶಿಕ್ಷಕರ ಸಮಸ್ಯೆಗಳನ್ನು, ಜಲವಂತ ಸಮಸ್ಯೆಗಳನ್ನ ಕೈ ಎತ್ಕೊಂಡು ಮಾಡಿದ್ದೀನಿ.
ಓಕೆ, ಹಾಂ,
ಇನ್ನೂ ಕೂಡ ಆಫೀಸ್ನಲ್ಲಿ ಬೇರೆ ಬೇರೆ ಕೆಲಸಗಳು ಇರ್ತವೆ, ಅದನ್ನು ಡೈಲಿ
ಹೌದು,
ಎವ್ರಿ ಡೇ ಪ್ರಾಬ್ಲಮ್ಗಳನ್ನ ನಾನು ಅಟೆಂಡ್ ಮಾಡ್ತೀನಿ, ಇಂಡಿವಿಜುವಲ್ ಪ್ರಾಬ್ಲಮ್ ಅಟೆಂಡ್ ಮಾಡ್ತೀನಿ.
correct.
ಈ ಬಗ್ಗೆ ಭೋಜೇಗೌಡರ ಸ್ಪಂದನೆ ಹೇಗಿದೆ ಅಂತ you have to ask our teachers anywhere ಕೇಳಿ, ಅಲ್ಲಿಂದ ಫೀಡ್ಬ್ಯಾಕ್ ಕೇಳಿ, ಭೋಜೇಗೌಡರೆ ನಿಮ್ಗೆ ಸರಿ ಇಲ್ಲ ಬೈತಾ ಇದ್ದಾರೆ ಅಂದರೆ ಅದನ್ನು ಸಹ ನಾನು ಸಂತೋಷ ಸ್ವೀಕಾರ ಮಾಡ್ತೀನಿ.
ಹ್ಞೂ, the localites and teachers, schools. Okay, ಖಂಡಿತ. ಈ ಬಾರಿಯೂ ನಿಮ್ಮ ಒಂದು ಮಾತಿನಲ್ಲಿ ಅಥವಾ ನಿಮ್ಮ ಒಂದು ಮುಖಲಕ್ಷಣದಲ್ಲಿ ಸಹ ಆ ಒಂದು ಗೆಲುವಿನ ನಗೆಯನ್ನು ನಾವು ನೋಡ್ಬೋದು, ಅಥವಾ ಒಂದು ಕಾನ್ಫಿಡೆಂಟನ್ನು ನಿಮ್ಮಲ್ಲಿ ನಾವು ಕಾಣ್ತಾ ಇದ್ದೀವಿ. So all the best for the election and also result.
Thank you, thank you, thank you.
ಆದರೆ ನಿಮ್ಮ ಮುಂದೆ ಈಗ ವಿನ್ ಆಗಿ ಬಂದ ಮೇಲೆ ಯಾವ ರೀತಿಯ ಹೊಸ ಆಲೋಚನೆಗಳನ್ನು ಇದ್ದೆ ಅಂತ ಹೇಳಿ ನಮ್ಮ ಈ ಕಾರ್ಯಕ್ರಮನ ಮುಗಿಸೋಣ.
ನೋಡಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಏನೇ ಕೊರತೆಗಳಿರ್ತಕ್ಕಂಥ ಬಗ್ಗೆ ಶಿಕ್ಷಣ ಇಲಾಖೆಗೆ ಆರ್ಥಿಕ ಭದ್ರತೆಯನ್ನು ಜೋರಾಗಿ ತರಬೇಕು.
ಹಾಂ, ಫಸ್ಟು ಓಕೆ, ಹೌದು
ಆರ್ಥಿಕ ನೋಡಿ, ಕಳೆದ ಏಡೆಡ್ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಕಳೆದ 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ರೀ ಸರ್ಕಾರ.
ಹೌದು ಹೌದು, ಎಷ್ಟೋ ಶಾಲೆಗಳಿದೆ. ಹೌದು, ಖಂಡಿತ.
3 ತಿಂಗಳಿಗೆ ಸಂಬಳ ಕೊಟ್ಟಿಲ್ಲ ಅಂದರೆ ಶಿಕ್ಷಣ ಏನು ಹುಡುಗಾಟನ? ಅದಕ್ಕೆ ಬಡ್ಜೆಟ್ ಯಾವ ರೀತಿ ನೀವು ಘೋಷಣೆ ಮಾಡಿ, ಬಡ್ಜೆಟ್ ಆದರೆ ಅದು ಇಡಬೇಕಲ್ವ?
ಹೌದಪ್ಪ, ಅವರಿಗೆ ಅದು ಹೌದು
ಸಂಬಳ ಕೊಡೋಕ್ಕೆ ಆಗಲ್ಲ ಅಂದರೆ ನೀವು ಹೆಂಗ್ರಿ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀರಿ ನೀವು?
ಹೌದು ಹೌದು
ಹಾಂ, ಏಡೆಡ್ ಶಾಲೆಗಳನ್ನಂತೂ ಮುಚ್ಚಿಬಿಡ್ತೀರಿ ಬಿಡಿ. ಕನ್ನಡ ಶಾಲೆಗಳ ಪರಿಸ್ಥಿತಿ ದಯನೀಯ, ಕ್ಲೋಸ್ ಆಗೋಯ್ತು, ಏನು ಉಳಿದಿಲ್ಲ. ಸುಮ್ಮನೆ ಆಡಳಿತ ಭಾಷೆ ಕನ್ನಡ ಮಾಡ್ತೀನಿ ಅಂತೇಳಿ ಕೂಗಾಡ್ತಿರಲ್ಲ, ಇದ್ರ ಕನ್ನಡ ಶಾಲೆಗಳಲ್ಲಿ ಮಕ್ಳಿಗೆ ಕನ್ನಡನೇ ಕಲಿಯೋಕ್ಕೆ ಬಿಡಲಿಲ್ಲ ನೀವು, ಇನ್ನು ಆಡಳಿತ ಭಾಷೆ ಹೆಂಗೆ ಮಾಡ್ತೀರಿ? ಸುಮ್ಮನೆ ಯಾರೋ ಒಂದು ಕೂಗಾಡಿದ್ರು ಎಲ್ಲ ಮಾಡಿದ್ರು ಅಂತೇಳಿ ಇಂಗ್ಲೀಷಲ್ಲಿ ಬರ್ದಿದ್ದು ಪೇಂಟ್ ಹೊಡೆದ್ರೆ ಕನ್ನಡ ಉದ್ಧಾರ ಆಗಲ್ಲ.
ಹೌದು,
ಕನ್ನಡ ಉದ್ಧಾರ ಆಗ್ಬೇಕಾದ್ರೆ ಬೋರ್ಡಿಗೆ ಪೇಂಟ್ ಹೊಡೆದ್ರೆ ಆಯಿತಾ? ಇಲ್ಲಿ ಕಿಂಡರ್ ಗಾರ್ಟನ್ನಿಂದ ಮಕ್ಕಳಿಗೆ ಆ ಕನ್ನಡವನ್ನು, ಸ್ಟ್ಯಾಂಡರ್ಡ್ ಕನ್ನಡನ ಕಲಿಸ್ತಕ್ಕಂಥ ಕೆಲಸ ಆಗಬೇಕು, ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಆಗ ನೋಡಿ, ಈ ನಾಡಿನಲ್ಲಿ ನಾವು ಹುಟ್ಟಿದ್ದಕ್ಕೆ ಕನ್ನಡ ಭಾಷೆಯನ್ನು ಹಿರಿಮೆ ಗರಿಮೆಯನ್ನು ಎತ್ತಿಡಿಯೋಕ್ಕಾಗ್ತದೆ. ಸುಮ್ಮನೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಬಾಯಿ ತುಂಬ ಹೇಳಿದ್ರೆ ಆಗಲಿಲ್ಲ, ಅದು ಬಿಡಬೇಕಾಗತ್ತೆ. ಪ್ರಾಕ್ಟಿಕಲಾಗಿರ್ಬೇಕು ನಾವು ಯಾವಾಗಲೂ. ಪ್ರಾಕ್ಟಿಕಲಾಗಿದ್ದರೆ ಕೆಲಸ ಆಗ್ತದೆ ನಮಗೆ.
ಖಂಡಿತ. ಸೊ ನಿಮ್ಮೆಲ್ಲ ಮಾತುಗಳು ಕಾರ್ಯರೂಪಕ್ಕೆ ಬರಲಿ, ಹಾಗೆ ಮುಂದಿನ ಒಂದು ಶಿಕ್ಷಕರ ಸಮಸ್ಯೆಗಳಿಗೆ ನೀವು ಖಂಡಿತ ಕಿವಿಯಾಗಿರಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕೆ ಬಂದದಕ್ಕೆ ಧನ್ಯವಾದಗಳು.
Thank you, thank you, thank you, thank you.